ನಮಸ್ಕಾರ ವೀಕ್ಷಕರೇ, ಇಂದಿನ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ನಾನು ನಿಮ್ಮ ಎಸ್ ಎಸ್ ಮಠಪತಿ. ಇಂದು ಡಾಕ್ಟರ್ ಬಾಬು ಜಗಜೀವನ್ ರವರ ಜಯಂತಿ. ಈ ಜಯಂತಿ ಅಂಗವಾಗಿ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ಕೋರ್ತೇನೆ. ಡಾಕ್ಟರ್ ಬಾಬು ಜಗಜೀವನ್ ರವರ ಜಯಂತಿಯ ಅಂಗವಾಗಿ ಇಂದು ನಮ್ಮ ಎಸ್ ಎಸ್ ವಿ ಟಿವಿ ಹಾಗೂ ಜೈಭೀಮ್ ಟಿವಿಯಲ್ಲಿ ಒಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಅತಿಥಿಗಳಾಗಿ ಡಾಕ್ಟರ್ ಜಿ ಗೋಪಾಲರಾವ್ ಅವರು ನಮ್ಮ ಈ ಸ್ಟುಡಿಯೋಕ್ಕೆ ಬಂದಿದ್ದಾರೆ. ಇವರು ಶ್ರೀ ಗುರು ರಾಘವೇಂದ್ರ ಸಂಸ್ಥೆಯ ಸಂಸ್ಥಾಪಕರು ಹಾಗೂ ಡಾಕ್ಟರ್ ಬಾಬು ಜಗಜೀವನರಾವ್ ಅವರ ಅಭಿಮಾನಿಗಳು ಕೂಡ. ಇಂದು ಅವರು ಡಾಕ್ಟರ್ ಬಾಬು ಜಗಜೀವನರಾವ್ ಅವರ ಜೀವನ ಹಾಗೂ ಅವರ ಜೀವನದಲ್ಲಿ ನಡೆದಿರುವಂತಹ ಕೆಲವು ಘಟನೆಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಲು ಬಂದಿದ್ದಾರೆ. ಅವರಿಗೆ ನಮ್ಮ ಈ ಸ್ಟುಡಿಯೋಕ್ಕೆ ಸ್ವಾಗತ ಕೋರೋಣ. ನಮಸ್ಕಾರ ಸರ್.
ನಮಸ್ ನಮಸ್ಕಾರ ನಮಸ್ಕಾರ.
ಸರ್, ದಯವಿಟ್ಟು ಇವತ್ತು ಡಾಕ್ಟರ್ ಬಾಬು ಜಗಜೀವನರವರ ಜಯಂತಿ, ತಮಗೂ ಕೂಡ ಶುಭಾಶಯಗಳನ್ನ ಕೋರ್ತೇನೆ.
ಹ್ಞೂ ಶುಭ ತಮಗೂ ಶುಭಾಶಯಗಳು.
ಅವ್ರ ಜೀವನದ ಬಗ್ಗೆ, ಅವ್ರ ಬಗ್ಗೆ ತಮ್ಮ ವಿಚಾರಗಳನ್ನ ಹಂಚ್ಕೊಳ್ಳಿ.
ನಮಸ್ಕಾರ ವೀಕ್ಷಕರೇ. ಇವತ್ತಿನ ದಿವಸ ಡಾಕ್ಟರ್ ಬಾಬು ಜಗಜೀವನರಾಮ್ ಅವರ ಜಯಂತಿ ಇದೆ. ಇದು ಭಾರತದಾದ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗ್ತದೆ. ಏನಪ್ಪ ಅಂದ್ರೆ ಕಾರಣ ಏನಪ್ಪ ಅಂತಂದ್ರೆ, ಅವರು ಈ ಭಾರತ ದೇಶಕ್ಕಾಗಿ ಮಾಡಿಕೊಟ್ಟಂಥ ಏನು ಅವ್ರು ದುಡಿದಂಥ ಏನು ಕಾರ್ಯವೈಖರಿಗಳಿದೆ, ಅದರಿಂದ ಆದಂಥ ಭಾರತದ ಅಭಿವೃದ್ಧಿ ಎಷ್ಟಿದೆ ಏನಿದೆ ಅನ್ನೋದು ಅವೆಲ್ಲದರ ಬಗ್ಗೆ ಅಭಿಮಾನದಿಂದ ಈ ಜಯಂತಿಯನ್ನು ಮಾಡ್ತಾರೆ. ಇಲ್ಲಿ ವಿಶೇಷವಾಗಿ ಬಾಬೂಜಿ ಅವ್ರ ಜೀವನ ಚರಿತ್ರೆ ಬಗ್ಗೆ, ಅವ್ರ ಜೀವನ ಬಹಳಷ್ಟು ವಿಶಾಲವಾದಂಥ ವ್ಯಕ್ತಿತ್ವ ಅವ್ರದ್ದು, ಬಹಳಷ್ಟು ಕೆಲಸಗಳು ಕಾರ್ಯಗಳು ಮಾಡಿ ಸಾಧಿಸಿ ತೋರಿಸಿದಂಥ ವ್ಯಕ್ತಿ ಅವರು. ಬಹುತೇಕ ಭಾರತ ದೇಶದಲ್ಲಿದ್ದಂಥ ಉನ್ನತ ಸ್ಥಾನದ್ದು ಸರ್ಕಾರದ ಅಧಿಕಾರಿ ಸ್ಥಾನಗಳನ್ನು ಅಲಂಕರಿಸಿದಂಥ ಮಹಾನ್ ವ್ಯಕ್ತಿ ಅಂದರೆ ಬಾಬು ಜಗಜೀವನರಾಮ್. ಮತ್ತು ಅದರ ಜೊತೆ ಜೊತೆಗೆ ಅವರು ಯಾವುದೇ ಕಳಂಕ ಪಡಲಾರ್ದೇನೆ ಐವತ್ತು ವರ್ಷದ ತನಕ ತಮ್ಮ ರಾಜಕೀಯ ಜೀವನ ನಡೆಸ್ಕೊಂಡು, ಎಲ್ಲಿ ಯಾವ ಆಪಾದನೆಗೆ ಗುರಿ ಆಗ್ಲಾರ್ದಂಗೆ ಇಲ್ಲಿವರೆಗೆ ಅವರು ತಮ್ಮ ಜೀವನ ನಡೆಸ್ಕೊಂಡು ದೇಶದ ಅಭಿವೃದ್ಧಿ, ಸಮಾಜದ ಉನ್ನತಿ, ಅಸ್ಪೃಶ್ಯತೆ ನಿವಾರಣೆ, ದೇಶಕ್ಕೆ ಬೇಕಾದಂಥ ಅವಶ್ಯಕತೆಗಳು, ಕೂಲಿ ಕಾರ್ಮಿಕರು, ಇತರ ಬಡ ಜನರ ಬಗ್ಗೆ ಅವರು ಸಾಕಷ್ಟು ಕಾನೂನುಗಳನ್ನು ರಚನೆ ಮಾಡಿ ಅವ್ರಿಗೆ ಸಿಗಬೇಕಾದಂಥ ಸವಲತ್ತುಗಳು ಕೊಡಿಸಲಿ ಅವರು ಮುಂಚೂಣಿ ನಾಯಕರಾಗಿದ್ದರು ಭಾರತದಲ್ಲಿ. ಬಹುತೇಕ ಅಂಥ ಅಪರೂಪದ ನಾಯಕರು ಇಂದಿನ ದಿನಗಳಲ್ಲಿ ಸಿಗೋದು ಭಾಳ ಕಷ್ಟ. ಇಂದಿನ ರಾಜಕೀಯಕ್ಕೆ ಅವಾಗಿನ ರಾಜಕೀಯಕ್ಕೆ ಭಾಳಷ್ಟು ಡಿಫ್ರೆನ್ಸ್ ಇದೆ. ಅವಾಗ ಜನರು ನಾಯಕತ್ವ ವಹಿಸಿದಂಥ ಮುಖಂಡರೇನಿದ್ದರು ಅವರು ಭಾಳ ನಾನ್ ಕರಪ್ಟಾಗಿ ಒಳ್ಳೆಯ ವ್ಯಕ್ತಿತ್ವ ಇಟ್ಕೊಂಡು, ಒಳ್ಳೆಯ ಚರಿತ್ರೆ ಇಟ್ಕೊಂಡು ಅವ್ರ ದೇಶದ ಅಭಿವೃದ್ಧಿಗಾಗಿ ತಮ್ಮನ್ನು ತಾವು ತೊಡಗಿಸ್ಕೊಂಡಂಥ ಜನರು ಅವಾಗಿದ್ದರು. ಆದರೆ ಇಂದಿನ ರಾಜಕೀಯಕ್ಕೆ ಆಗಿನ ರಾಜಕೀಯಕ್ಕೆ ಭಾಳ ಡಿಫ್ರೆನ್ಸ್ ಇದೆ. ನಾನು ಜಗಜೀವನ್ ರಾಮ್ ಅವ್ರ ಬಗ್ಗೆ ಹೇಳಬೇಕಂದ್ರೆ, ಅವ್ರು ಚಾಂದ್ವಾದಲ್ಲಿ ಅವ್ರದ್ದು ಭರತಾತದ. ಅಲ್ಲಿ ಅವರು ಹುಟ್ಟಿದ ನಂತರ ಅಲ್ಲೇ ಅವರು ಪ್ರಾಥಮಿಕ ಶಿಕ್ಷಣನ ಪಡಿತಾರೆ. ಆಮೇಲೆ ಅಲ್ಲಿ ಒಬ್ಬರು ಕಪಿಲ್ ಮೋಹನ್ ಅಂಥೇಳಿ ಒಬ್ಬ ಬ್ರಾಹ್ಮಣ ಸ್ಕೂಲ್ ಇರ್ತದೆ, ಆ ಸ್ಕೂಲ್ನಲ್ಲಿ ಅವರು ವಿದ್ಯಾಭ್ಯಾಸ ಆಗ್ತದೆ. ತದನಂತರ ಅವರು ಆರಾ ಗ್ರಾಮಕ್ಕೆ ಬರ್ತಾರೆ, ಅಲ್ಲಿ ಹೈಸ್ಕೂಲ್ ವಿದ್ಯಾಭ್ಯಾಸ ಮಾಡ್ತಾರೆ. ಆರಾದ ನಂತರ ಅವರು ಮನೋ ನಮ್ಮ ಮಾಳವೀಯ ಅವ್ರದ್ದು ವಿಶ್ವ ಹಿಂದೂ ಪರಿಷತ್ತಿಂದ ಅದು ಇದು ಇರ್ತದೆ, ಯಾವುದು ಯೂನಿವರ್ಸಿಟಿ, ಅಲ್ಲಿ ಹಿಂದೂ ಯೂನಿವರ್ಸಿಟಿಗೆ ಬಂದು ಅಲ್ಲಿ ಅವರು ಮುಂದಿನ ಶಿಕ್ಷಣ ಕಂಟಿನ್ಯೂ ಮಾಡ್ತಾರೆ. ಯಾಕಂದ್ರೆ ಅದು ಕೋರಿಕೆ ಅವ್ರದ್ದೇ ಇರ್ತದೆ, ಮಾಳವೀಯ ಅವ್ರದ್ದೇ, ಇಲ್ಲಿ ನಮ್ಮಲ್ಲಿ ಬಂದು ನಮ್ಮ ವಿಶ್ವವಿದ್ಯಾಲಯದಾಗ ಅಡ್ಮಿಷನ್ ತೊಗೋಬೇಕಂತ ಹೇಳಿರ್ತಾರೆ. ಅದಕ್ಕೆ ಅಲ್ಲಿಗೆ ಬಂದು ಅವ್ರು ಅಡ್ಮಿಷನ್ ತೊಗೊಂಡು ಅಲ್ಲಿ ಅವರು ತಮ್ಮ ಮುಂದಿನ ವಿದ್ಯಾಭ್ಯಾಸನ ಮಾಡ್ತಾರೆ. ಅಲ್ಲಿ ವಿದ್ಯಾಭ್ಯಾಸದ ಸಮಯದಲ್ಲಿ ಅಲ್ಲಿ ಇವ್ರಿಗೆ ಹಾಸ್ಟೆಲ್ ಕೊಟ್ಟಿರ್ತಾರೆ. ಹಾಸ್ಟೆಲ್ನಲ್ಲಿದ್ದಾಗ ಇವ್ರಿಗೆ ಅಲ್ಲಿ ಕೆಲವೊಂದು ತಾರತಮ್ಯಗಳಾಗ್ತಾವೆ ವಿದ್ಯಾರ್ಥಿಗಳ ನಡ್ಬರ್ಕ. ಏನಂದ್ರೆ ಅಲ್ಲಿ ಮುಟ್ಟಿ ತಟ್ಟಿ ಇರ್ತದೆ ಜರ, ಇವರ ಪರಿಶಿಷ್ಟ ಜಾತಿಯವ್ರು ಇರ್ತಾರೆ, ಅದು ಅವ್ರಿಗೆ ಹಿಡಿಸಲ್ಲ, ಅವ್ರು ಯಾರು ಇವ್ರ ಜೊತೆ ಹೊಂದಾಣಿಕೆಯಿಂದ ಜ ಇದು ಮಾಡಲ್ಲ. ಆಮೇಲೆ ಅಲ್ಲಿರ್ತಕ್ಕಂಥ ಸ್ವೀಪರ್ಸ್ ಅವ್ರು ಏನಿರ್ತಾರೆ, ಇವ್ರ ಕಮರ ಹುಡುಕ್ತಾನೂ ಇರಲ್ಲ, ಮತ್ತು ಇವ್ರು ಊಟ ಊಟ ಮಾಡಿಬಿಟ್ಟು ತಾಟು ಕೂಡ ಅವ್ರು ಎತ್ತಲಕ್ತಾ ಇರಲ್ಲ. ನಾವು ಎತ್ತಲ್ಲ, ಅವ್ನು ಪರಿಶಿಷ್ಟ ಜಾತಿಯವನ್ನ ನಾವು ಎತ್ತಲ್ಲ ಅಂಥೇಳಿ ಅವ್ರು ವಿರೋಧ ಮಾಡ್ತಾರೆ. ಇದು ಜಗಜೀವನ್ ರಾಮ್ ಅವ್ರ ಮನಸ್ಸಿಗೆ ಭಾಳಷ್ಟು ನೋವಾಗಿ ಅವರು ಅಲ್ಲಿಂದ ಬಿಟ್ಟು ಸೀದಾ ಕಲ್ಕತ್ತಾ ನಗರಕ್ಕೆ ಬಂದು ಕಲ್ಕತ್ತಾ ಯೂನಿವರ್ಸಿಟಿನಲ್ಲಿ ಅವರು ಬಿ ಎಸ್ ಸಿ ಡಿಗ್ರಿ ಪಡೀತಾರೆ. ಅಲ್ಲಿಂದ ಅವರು ರಾಜಕೀಯ ಜೀವನಕ್ಕಿಂತ ಮುಂಚಿತವಾಗಿ, ಅಂದರೆ ಇನ್ನೂ ಶಿಕ್ಷಣ ವಿದ್ಯಾರ್ಥಿ ಇದ್ದಾಗ ಬಿ ಎಸ್ ಸಿ ಅಲ್ಲಿ ಕಲ್ಕತ್ತಾದಾಗಿದ್ದಾಗ ಏನಾಗ್ತದೆ, ಅಲ್ಲಿ ಅವರು ಇತ್ತು ಕಲ್ಕತ್ತಾದಾಗ ತಿರುಗಾಡಿ ಎಲ್ಲ ಕಡೆಗೆ ಬಡ ಜನರ ಪರಿಸ್ಥಿತಿ, ಅಂದರೆ ಬಿಹಾರ್ಲಿಂದ ಆ ಕಡೆ ಬೇರೆ ಬೇರೆ ಸ್ಟೇಟ್ಲಿಂದ ಬಂದು ಅಲ್ಲಿ ಕೂಲಿ ಕಾರ್ಮಿಕರಾಗಿ ಕೆಲವೊಂದು ಮಿಲ್ನಾಗ ಕೆಲಸ ಮಾಡ್ತಕ್ಕಂಥ ಕೂಲಿ ಕಾರ್ಮಿಕರು ಇರ್ತಾರೆ. ಅವರೆಲ್ಲರ ಜೀವನ ಯಾವ ರೀತಿ ಇದೆ ಅದ್ರ ಬಗ್ಗೆ ಸರಿಯಾಗಿ ಇವರು ಮನವರಿಕೆ ಮಾಡ್ಕೊಂಡು ಅಲ್ಲಿ ತಿರುಗಾಡಿ ಅವರೆಲ್ಲರ ಸಂಪರ್ಕ ಪಡೆದು ಅವರ ಸಮಸ್ಯೆಗಳು ಕೇಳಿ ಅವರೆಲ್ಲರದು ಗೋಳು ನೋಡಿ ಇವ್ರಿಗೆ ಭಾಳಷ್ಟು ಮುಜುಗರ ಆಗ್ತದೆ ಜೀವನಕ್ಕೆ. ಇಂಥ ಕಷ್ಟನಾಗ ಇವ್ರು ಜೀವನ ಮಾಡ್ತಾರಲ್ಲ, ಇವ್ರಿಗೆ ಏನಾದರೂ ಪರಿಹಾರ ಕೊಡಿಸ್ಬೇಕು ನಾವು, ಇವ್ರಿಂದ ಏನಾದರೂ ಆಗಬೇಕಲ್ಲ ಇವರಿಗೆ ಅನ್ನುವಂಥ ವಿಚಾರ ಇಟ್ಕೊಂಡು ಅವರು ಇವರೆಲ್ಲರಿಗೆ ಸಂಘಟಿತರಾಗಿ ಮಾಡಿ ಅವರು ಒಂದು ದೊಡ್ಡ ಸಂಘಟನೆ ಕಟ್ಟಿ ಅಲ್ಲಿ ಒಂದು ಸಮ್ಮೇಳನ ಮಾಡ್ತಾರೆ. ಎಲ್ಲಿ ವಿದ್ಯಾರ್ಥಿ ಜೀವನದಾಗೆ. ಆ ವಿ ಸಮ್ಮೇಳನಕ್ಕೆ ಸುಮಾರು ಅಗ್ರಿಕಲ್ಚರ್ ಲೇಬರು, ಕೂಲಿ ಕಾರ್ಮಿಕರು, ಇತರ ಮಂದಿ ಈ ಎಲ್ಲರೂ ಸೇರಿಕೊಂಡು ಐವತ್ತು ಸಾವಿರ ಜನರಿಗೆ ನೆರೆಸಿ ಒಂದು ಸಮ್ಮೇಳನ ಮಾಡ್ತಾರೆ ಅಲ್ಲಿ. ಅಲ್ಲಿ ಸಮ್ಮೇಳನ ಮಾಡಿದ ಮೇಲೆ ಕಲ್ಕತ್ತಾನಲ್ಲಿರ್ತಕ್ಕಂಥ ಉನ್ನತ ಸ್ಥಾನದಾಗಿದ್ದಂಥ ಕೆಲವು ಮಂದಿ ರಾಜಕೀಯ ವ್ಯಕ್ತಿಗಳು, ಇಂಡಸ್ಟ್ರಿಯಲಿಸ್ಟು, ಬಿಸ್ನೆಸ್ ಮ್ಯಾನ್ಗಳು, ಇವರೆಲ್ಲರಿಗೆ ಜಗಜೀವನ್ ರಾಮ್ ಸೇರು ಪರಿಚಿತರಾಗ್ತಾರೆ. ಏನಪ್ಪ ಐವತ್ತು ಸಾವಿರ ಜನರಿಗೆ ಯಾತಾಯಾತಿಲ್ಲ ಏನಿಲ್ಲ, ಇಂಥದ್ರಾಗ ಐವತ್ತು ಸಾವಿರ ಮಂದಿಗೆ ನರಸಿಂಹ ಒಬ್ಬ ಇಪ್ಪತ್ತು ಹುಡುಗ ವರ್ಷದ ಹುಡುಗ ಇಂಥ ದೊಡ್ಡದು ಸಮ್ಮೇಳನ ಮಾಡ್ದನಲ್ಲ ಅನ್ನೋಂಥದ್ದು ಒಂದು ಎಲ್ಲರಿಗೆ ಭಾಳಷ್ಟು ದೊಡ್ಡ ಇದು ಆಗ್ತದೆ. ಅದರಲ್ಲಿಂದ ಇವ್ರ ಪರಿಚಯ ಎಲ್ಲ ಕಡೆಗೆ ಹೆಚ್ಚು ಪ್ರಚಾರ ಆಗ್ತದೆ. ಆವಾಗ ಜಗಜೀವನ್ ರಾಮ್ ಅವರು ಎಲ್ಲರ ಸಂಪರ್ಕ ಬರ್ತಾರೆ. ಅಲ್ಲಿ ಮುಖ್ಯವಾಗಿ ಉನ್ನತ ಮಂದಿ ಇರ್ತಾರೆ, ರಾಜಕೀಯ ಶಕ್ತಿಗಳು ಇರ್ತವೆ, ಇಂಥವ್ರು ಎಲ್ಲರ ಜೊತೆಗೆ ಸಂಪರ್ಕಕ್ಕೆ ಬಂದು ಅವರು ಭಾಳಷ್ಟು ಎಲ್ಲರ ಸಂ ಪರಿಚಯದಾಗ ಬಂದು ಅವರು ಒಳ್ಳೆಯ ಮನುಷ್ಯರಾಗ್ತಾರೆ. ಅಲ್ಲಿಂದ ಅಲ್ಲಿ ಅದು ಮುಗಿಸಿದ ಮೇಲೆ ಅವರು ಮತ್ತೆ ಆಗ ಮತ್ತೆ ಬಿಹಾರಕ್ಕೆ ಬರ್ತಾರೆ. ಬಿಹಾರಕ್ಕೆ ಬಂದ ಮೇಲೆ ಅವ್ರು ವಿದ್ಯಾರ್ಥಿ ಜೀವನದಾಗ ಇದ್ದಾಗೇ ಅವರಿಗೆ ಗಾಂಧೀಜಿಯವ್ರ ಲೇಖಗಳು ಇರ್ತಾವೆ, ಆವಾಗ ಪತ್ರಿಕೆಗಳ ಮುಖಾಂತರ ಆವಾಗ ಹ್ಯಾಂಡ್ ಕೈಲಿಂದ ಬರೆದು ಪತ್ರಿಕೆಗಳು ಇರ್ತವೆ, ಅವನ್ನೆಲ್ಲ ಓದಿ ಅವ್ರಿಗೆ ಒಂಥರದ ಗಾಂಧೀಜಿಯವ್ರ ಬಗ್ಗೆ ಭಾಳ ಅಭಿಮಾನ ಹುಡ್ತದೆ.
ಇವ್ರನ್ನ ಕಾಣಬೇಕು ಅನ್ನೋಂಥ ವಿಚಾರ ಅವ್ರದ್ದು ಇರ್ತದೆ. ಒಂದು ಸಲ ಅವರು ಅಸ್ಪೃಶ್ಯತಾ ನಿವಾರಣಾ ಸಮಿತಿ ಅಂತ ಗಾಂಧೀಜಿಯವರು ಒಂದು ಸಮಿತಿ ಮಾಡಿರ್ತಾರೆ. ಅದ್ರ ಮೂಲಕ ಹರಿಜನ ವಾಡಗಳಿಗೆ ಎಲ್ಲ ಕಡೆಗೆ ಹೋಗಿ, ಎಲ್ಲ ಸ್ಟೇಟ್ನಾಗ ಹರಿಜನ ವಾಡಗಳಿಗೆ ಹೋಗಿ ಅವರಿಗೆ ಅವ್ರ ಬ ಅಸ್ಪೃಶ್ಯತೆ ಬಗ್ಗೆ ತಿಳುವಳಿಕೆ ಕೊಟ್ಟು ಅವರಿಗೆ ತಾವು ಅಭಿವೃದ್ಧಿ ಬಲ್ಯ ಸಲುವಾಗಿ ಅವ್ರ ವಿಚಾರಗಳು ವ್ಯಕ್ತಪಡಿಸ್ತಾ ಇರ್ತಾರೆ. ಮುಟ್ಟಿ ತಟ್ಟಿ ದೂರ ಆಗಬೇಕು, ಅವರೆಲ್ಲ ಶಿಕ್ಷಣಕ್ಕೆ ಮಹತ್ವ ಕೊಡಬೇಕು, ಶಿಕ್ಷಣ ಪಡಿಬೇಕು, ಇವೆಲ್ಲ ಗೊಡ್ಡ ಸಂಪ್ರದಾಯ ಬಿಡಬೇಕು ಅನ್ನುವಂಥದ್ದು ವಿಚಾರದಲ್ಲಿ ಅವರು ಆಯಾ ಬಡಾವಣೆಗೆ ಹೋಗಿ ಅಲ್ಲಿ ಅಲ್ಲಿ ಮಂದಿಗೆಲ್ಲ ಜಾಗೃತಿ ಮೂಡಿಸೋಂಥ ಕೆಲಸ ಆ ಸಮಿತಿ ಮಾಡ್ತಾ ಇರ್ತದೆ. ಅದು ಬಿಹಾರಕ್ಕೆ ಬಂದಾಗ ಜಗಜೀವನ್ ರಾಮ್ ಅವರು ಆ ವೇದಿಕೆ ಮೇಲೆ ಗಾಂಧೀಜಿಯವರು ಅಲಾಂಗ್ ವಿತ್ ಆ ಮೆಂಬರ್ಸ್, ಆ ಸಮಿತಿಗೆ ಸಂಬಂಧಪಟ್ಟಂಥ ಮೆಂಬರ್ಸ್ ಎಲ್ಲ ಗೊತ್ತಿರ್ತಾರೆ. ಅಲ್ಲಿ ಜಗಜೀವನ್ ರಾಮ್ ಅವರು ಕೆಳಗೆ ಕೂತಿರ್ತಾರೆ ವೇದಿಕೆದಲ್ಲಿ, ಕೇಕು ಸಭಿಕರಲ್ಲಿ ಕೂತಿರ್ತಾರೆ. ಕೂತಾಗ ಅವರು ಅವ್ರಿಗೊಂಥರ ಇದು ಆಗ್ಬಿಡ್ತದೆ. ಜಗಜೀವನ್ ಒಂದು ಪ್ರಶ್ನೆ ಕೇಳ್ಬೇಕು ಗಾಂಧೀಜಿಯವ್ರಿಗೆ ಅನ್ನೋಂಥ ವಿಚಾರ ಬಂದು ಗಾಂಧೀಜಿಯವ್ರಿಗೆ ಒಂದು ಪ್ರಶ್ನೆ ಕೇಳ್ತಾರೆ. ಏನಪ್ಪ ಅಂದ್ರೆ, ಸರ್ ತಾವು ಇಲ್ಲಿ ಬಂದು ಇವತ್ತು ಅಸ್ಪೃಶ್ಯತೆ ನಿವಾರಣೆ ಸಮಿತಿ ಕಟ್ಕೊಂಡು ಬಂದು ಇಲ್ಲೆಲ್ಲ ಅಸ್ಪೃಶ್ಯತೆ ನಿವಾರಣೆ ಸಲುವಾಗಿ ಇಷ್ಟೆಲ್ಲ ಹೋರಾಟ ಮಾಡ್ತಾಯಿದ್ದೀರಿ, ನೀವು ಕಟ್ಟಿದಂಥ ಈ ಕಮಿಟಿದಲ್ಲಿ ಯಾರೂ ಅಸ್ಪೃಶ್ಯರೇ ಇಲ್ಲಲ್ಲ ಒಬ್ಬರು ಅಂತ ಗಾಂಧೀಜಿಯವ್ರಿಗೆ ಒಂದು ಪ್ರಶ್ನೆ ಹಾಕ್ತಾರೆ. ಅವಾಗ ಗಾಂಧೀಜಿಯವ್ರಿಗೆ ಒಂಥರ ಮುಜುಗರ ಆಗ್ಬಿಡ್ತದೆ, ಏನಿದು ಖರೇನೂ ಅಲ್ಲ, ಅಲ್ಲಿ ಯಾರೂ ಇರಲ್ಲ, ಆ ಪ ಆ ಇದ್ರಾಗ ಅವ್ರ ಮೆಂಬರ್ಶಿಪ್ನಾಗ ಯಾರೂ ಪರಿಶಿಷ್ಟ ಜಾತಿಯವರು ಇರೋದೇ ಇಲ್ಲ. ಅವರು ತೊಗೊಂಡು ನೀವು ಹೆಂಗೆ ಅಸ್ಪೃಶ್ಯತೆ ನಿವಾರಣೆ ಮಾಡ್ತೀರಿ, ಅವ್ರ ಸಮಸ್ಯೆ ಏನದ ಅನ್ನೋದು ಯಾರು ನಿಮ್ಗೆ ಮನವರಿಕೆ ಮಾಡಿಕೊಡ್ತಾರೆ ಅಂತ ಗಾಂಧೀಜಿಯವರು ಕ್ವಶನ್ ಮಾಡ್ತಾರೆ. ಇದ್ರ ಜೊತೆಗೆ ಇನ್ನೊಂದು ಕ್ವಶನ್ ಹಾಕ್ತಾರೆ. ಈಗೇನು ಇವರು ವೇದಿಕೆ ಮೇಲೆ ಕೂತಾರೆ ಇವರೆಲ್ಲ, ಇವರು ನಿಮ್ಮ ಜೊತೆಗೆ ಅಸ್ಪೃಶ್ಯತೆ ನಿವಾರಣೆ ಸಮಿತಿಗೆ ಬರ್ತಾರೆ, ಬಂದು ಅಲ್ಲಿ ಇಲ್ಲಿ ಹರಿಜನ ನೋಡೋದಾಗ ಎಲ್ಲ ಕಡೆ ತಿರುಗಾಡ್ತಾರೆ, ಮನೆಗೆ ಹೋಗಿ ಸ್ನಾನ ಮಾಡಿದ ಮೇಲೆ ಮನೆಗೆ ಹೋಗ್ತಾರೆ ಇವರು. ಇಂಥವ್ರಿಗೆ ತೊಗೊಂಡು ಅಸ್ಪೃಶ್ಯತೆ ನಿವಾರಣೆ ಸಮಿತಿ ಹೆಂಗಾಗ್ತದೆ ಇಂಥ ಸಂಕುಚಿತ ಮನೋಭಾವದ ಇದ್ದವರಿಗೆ ಅಂತ ಗಾಂಧೀಜಿಯವ್ರು ಕೇಳಿದಾಗ ಗಾಂಧೀಜಿಯವ್ರಿಗೆ ಭಾಳಷ್ಟು ಇದು ಆಗಿ ಜಗಜೀವನ್ ರಾಮ್ ಅವ್ರಿಗೆ ಕರೆದು ವೇದಿಕೆ ಮೇಲೆ ಕರೆದು ಬಾರಪ್ಪ ನೀನು ಕರೆದು ಅಸ್ಪೃಶ್ಯತಾ ನಿವಾರಣಾ ಸಮಿತಿ ಕಾರ್ಯದರ್ಶಿಯಾಗಿ ಅವ್ರಿಗೆ ನೇಮಕಾತಿ ಮಾಡಿ ಅವ್ರ ಜೊತೆಗೆ ಅವ್ರು ತೊಗೊಂಡು ಹೋಗ್ಲಿಕ್ಕೆ ಶುರು ಮಾಡ್ತಾರೆ ಗಾಂಧೀಜಿಯವ್ರ ಜೊತೆ. ಇಲ್ಲಿಂದ ಅವ್ರದ್ದು ಸಮಾಜ ಸೇವೆ ಶುರು ಆಗ್ತದೆ. ಹೀಗೆ ಮಾಡ್ಕೊತ ಮುಂದೆ ಬಂದು ಅವರಿಗೆ ಗಾಂಧೀಜಿಯವ್ರ ಸಂಪರ್ಕ ಭಾಳ ಹೆಚ್ಚಾಗಿ ಗಾಂಧೀಜಿಯವ್ರ ಆದರ್ಶಗಳು, ಗಾಂಧೀಜಿಯವ್ರ ತತ್ವ ಸಿದ್ಧಾಂತಗಳಿಗೆ ಭಾಳಷ್ಟು ಒಳಪಟ್ಟು ಅವ್ರು ಗಾಂಧೀಜಿಯವ್ರಿಗೆ ಭಾಳ ಪ್ರೀತಿಯ ಮನುಷ್ಯ ಆಗಿಬಿಡ್ತಾರೆ ಗಾಂಧಿ ಜಗಜೀವನ್ ರಾಮ್ ಅವರು. ಮುಂದೆ ಅಲ್ಲಿಂದ ಬಿಟ್ಟ ಮೇಲೆ ಅವರು ರಾಜಕೀಯ ಜೀವನ ಪ್ರವೇಶ ಮಾಡ್ಲಿಕ್ಕೆ ಕಲ್ಕತ್ತಾನಲ್ಲಿ ಒಂದು ಅಧಿವೇಶನ ಇರ್ತದೆ, ಕಾಂಗ್ರೆಸ್ ಅಧಿವೇಶನ, ಅವ್ರು ಅಲ್ಲಿಗೆ ಬರ್ತಾರೆ. ಅದಕ್ಕಿಂತ ಮುಂಚಿತವಾಗಿ ಇವರು ಒಂದು ಕಾನ್ಫರೆನ್ಸ್ ಮುಗಿಸಿದ ಮೇಲೆ ಬ್ರಿಟಿಷ್ ಸರ್ಕಾರದಾಗೆ, ಅಂದರೆ ಇನ್ನು ಬ್ರಿಟಿಷ್ ಸರ್ಕಾರ ಇರ್ತದೆ ಹತ್ತೊಂಬತ್ತು ನೂರ ಐವತ್ತು ಹತ್ತೊಂಬತ್ತು ನೂರ ಐವತ್ತೆರಡು ಇರ್ಬೋದು, ಐವತ್ತೆರಡರ ಆವಾಗ ಬ್ರಿಟಿಷ್ ಸರ್ಕಾರದಾಗೂ ಕೂಡ ಅವ್ರು ಕರೆದು ಇವರಿಗೆ ಮಂತ್ರಿ ಕೊಟ್ಟಿರ್ತಾರೆ. ಕಾರಣ ಏನಂದ್ರೆ ಅವಾಗ ಏನು ಮಾಡ್ತಿದ್ರು, ಇಲ್ಲಿ ಇಂಡಿಯಾದಾಗಿದ್ದಂಥ ಪಾರ್ಟಿಗಳನ್ನು ಕಟ್ಟಿದಂಥ ಲೀಡರ್ಸ್ ಇದ್ದರು. ಈ ಮುಸ್ಲಿಂ ಲೀಗ್ ಆಯಿತು, ಇತ್ತ ಇತರ ಪಾರ್ಟಿಗಳು ಕಮ್ಯುನಿಸ್ಟು ಅವು ಇದ್ವಲ್ಲ, ಇವೆಲ್ಲ ಪಾರ್ಟಿಗಳ ಮುಖಾಂತರ ಕ್ಯಾಂಡಿಡೇಟ್ಗಳಿಗೆ ಅವ್ರು ನಿಂದ್ರಿಸಿ ಇವ್ರ ಮೂಲಕನೇ ಆಯಾ ಭಾಗದಾಗ ಒಂದೊಂದು ಸರ್ಕಾರ ನೇಮಕಾತಿ ಮಾಡ್ತಾಯಿದ್ರು. ಅದ್ರಾಗ ಜಗಜೀವನ್ ರಾಮ್ ಅವರಿಗೆ ಮಂತ್ರಿ ಸ್ಥಾನ ಕೊಟ್ಟಿರ್ತಾರೆ. ಅಂಬೇಡ್ಕರ್ ಅವರಿಗೂ ಒಂದಲ್ಲಿ ಮಂತ್ರಿ ಸ್ಥಾನ ಸಿಕ್ಕಿರ್ತದೆ ಅವ್ರು ಬಾಬಾ ಸಾಹೇಬ್ರಿಗೆ.
ಅದರ ನಂತರ ಅಲ್ಲಿಂದ ಅದು ಆಗಿದ ಮೇಲೆ ಇವರು ಸ್ವತಂತ್ರ ಭಾರತ ಆಗಿದ ಮೇಲೆ ಅದಕ್ಕಿಂತ ಮುಂಚಿತವಾಗಿ ಸ್ವತಂತ್ರ ಹೋರಾಟದಲ್ಲಿ ಕೂಡ ಅವರು ಸಕ್ರಿಯವಾಗಿ ಪಾಲ್ಗೊಳ್ತಾರೆ ಜಗಜೀವನ್ ರಾಮ್ ಅವರು. ಒಂದು ಸಲ ವೈಯಕ್ತಿಕವಾದಂಥ ಒಂದು ಸತ್ಯಾಗ್ರಹ ಮಾಡೋ ಹೊತ್ನಾಗ British against, British government against ಮಾಡೋ ಹೊತ್ನಾಗ ಅವ್ರು ಅರೆಸ್ಟ್ ಆಗ್ತಾರೆ. ಅರೆಸ್ಟ್ ಆಗಿ ಅಲ್ಲಿ ಹನ್ನೊಂದು ತಿಂಗಳದು ಅವ್ರಿಗೆ ಸೆರೆವಾಸ ಆಗ್ತದೆ. ಅದಾಗಿದ ಮೇಲೆ ಕ್ವಿಟ್ ಇಂಡಿಯಾ ಮೂಮೆಂಟ್ನಾಗ ಮತ್ತೊಂದು ಸಲ ಅವ್ರು ಅರೆಸ್ಟ್ ಆಗ್ತಾರೆ. ಅಲ್ಲಿ ಹದಿನೈದು ತಿಂಗಳಿಂದ ಸಜಾ ಆಗ್ತದೆ. ಇದನ್ನು ಮುಗಿಸಿ ಅವ್ರು ಹೊರಗೆ ಬರ್ತಾರೆ ಜೈಲಿಂದ. ಹೊರಗೆ ಬಂದಮೇಲೆ ಅವರು ಪಕ್ಕಾ ಪರ್ಫೆಕ್ಟಾಗಿ ಲೀಡರ್ ಆಗಿರ್ತಾರೆ. ಆಮೇಲೆ ಅಲ್ಲಿ ಈ ಏನು ಕಾಂಗ್ರೆಸ್ ಅಧಿವೇಶನ ಆಗಿರ್ತದೆ, ಆ ಅಧಿವೇಶನದಾಗ ಅವರು ಭಾಳ ಸಕ್ರಿಯವಾಗಿ ಸೇವಾದಳ ಕಾರ್ಯಕರ್ತರಾಗಿ ಆ ಪ ಕಾಂಗ್ರೆಸ್ ಪಕ್ಷದ ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಸ್ವತಂತ್ರ ಆಗಿದ ನಂತರ ಪಂಡಿತ್ ನೆಹರೂಜಿ ಅವ್ರ ಕ್ಯಾಬಿನೆಟ್ನಲ್ಲಿ ಅವರು ಮಂತ್ರಿಗಳಾಗ್ತಾರೆ. ಆವಾಗ ಅವರು ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ದೇಶಕ್ಕಾಗಿ ಮಾಡ್ತಾರೆ. ಒಂದೇನು ಜಗಜೀವನರಾಮ್ ಬಗ್ಗೆ ಒಟ್ಟಾಗಿ ಹೇಳಬೇಕಾದ್ರೆ, ಆವಾಗ ಭಾರತದ ಪರಿಸ್ಥಿತಿ ಈ ರೀತಿ ಇರಲಿಲ್ಲ. ನಮ್ಮಲ್ಲಿ ಆಹಾರದ ಕೊರತೆ ಭಾಳ ಇತ್ತು, ಯಾವ ವ್ಯವಸ್ಥೆಗಳಿರಲಿಲ್ಲ, ಸರಿಯಾದ ಇದು ಇದ್ದಿದ್ದಿಲ್ಲ, ಯಾತಾಯಾತ ಬರೋಬ್ಬರಿ ಇದ್ದಿಲ್ಲ, ರೋಡ್ಸ್ ಇದ್ದಿದ್ದಿಲ್ಲ, ಯಾವುದೇ ಒಂದು ಡೆವಲಪ್ಮೆಂಟ್ ವರ್ಕ್ ಇದ್ದಿದ್ದಿಲ್ಲ, ಏನೂ ಇದ್ದಿಲ್ಲ. ಭಾಳಷ್ಟು ಕನಿಷ್ಠ ಪರಿಸ್ಥಿತಿನಾಗ ದೇಶ ಇತ್ತು. ಆವಾಗ ನಮ್ಮಲ್ಲಿ ರೇಷನಿಂಗ್ದಾಗ ಅಮೇರಿಕಾದಿಂದ ತಂದಂಥ ಅಕ್ಕಿ ಗೋಧಿಗಳು ಹಂಚಿ ನಮ್ಮ ಹೊಟ್ಟೆ ತುಂಬಿಸ್ಲಾಕ ಸಾಧ್ಯ ಆಗ್ತಿತ್ತು. ನಮ್ಮಲ್ಲಿ ಪ್ರೊಡಕ್ಷನ್ ಇದ್ದಿಲ್ಲ ಅಗ್ರಿಕಲ್ಚರ್ದು. ಅದನ್ನು ಇವರು ಅಗ್ರಿಕಲ್ಚರ್ ಮಿನಿಸ್ಟರ್ ಆದಾಗ ಹೋಗಿ ಹೊರಗಿನ ದೇಶದಾಗ ಯಾವ ರೀತಿ ಅಗ್ರಿಕಲ್ಚರ್ ಮಾಡ್ತಾರೆ, ಅಲ್ಲಿ ಏನು ಉಪಯೋಗ ಮಾಡ್ತಾರೆ, ಅವ್ರದ್ದು ಅಭಿವೃದ್ಧಿ ಯಾವ ರೀತಿ ಅದ ಈ ಸಿಸ್ಟಮ್ ಅನ್ನೋದು ತಿಳ್ಕೊಂಡು ಬಂದು ಇಂಡಿಯಾಕ್ಕೆ ಬಂದ ಮೇಲೆ ಅವರು ಇಲ್ಲಿ ರಾಸಾಯನಿಕ ಗೊಬ್ಬರಗಳು ಬಳಸುವಂಥ ಒಂದು ಪ್ರಕ್ರಿಯೆ ಅವ್ರು ತೊಗೊಂಡು ಬಂದು ನಮ್ಮಲ್ಲಿ ರಾಸಾಯನಿಕ ಗೊಬ್ಬರಗಳು ಉಪಯೋಗ ಮಾಡೋದ್ರಿಂದ ನಮ್ಮಲ್ಲಿ ಅಭಿವೃದ್ಧಿ ಹೆಚ್ಚಾಗ್ಲತ್ತು. ಆಮೇಲೆ ಕೆಲವೊಂದು ಗೋಧಿ ತಳಿ ಅವ್ರು ತೊಗೊಂಡು ಬಂದು ಆ ತಳಿ ಕೂಡ ಇಲ್ಲಿ ಕೊಡ್ತಾರೆ. ಅವಾಗ ನಮ್ಮಲ್ಲಿ ಗೋಧಿ ಪ್ರೊಡಕ್ಷನ್ ಕಂಡಪಟ್ಟಿ ಹೆಚ್ಚಾಗ್ತದೆ. ಆ ಪ್ರೊಡಕ್ಷನ್ ಹೆಚ್ಚಾಗಿದ್ದು ಗೋದಾಮ್ಗಳು ಸಾಲಲ್ಲ, ಅಷ್ಟು ನಮ್ಮಲ್ಲಿ ಅನಾಜ್ ಹೊಂಡ್ರಲಕ್ಕೆ ಶುರು ಆಗ್ತದೆ. ಅವಾಗ ಅಮೇರಿಕಾದ ಗೋಧಿ ಬಂದ್ ಮಾಡ್ತಾರೆ. ಅವಾಗ ಆಹಾರದ ಬಗ್ಗೆ ಭಾರತದ ಕೊರತೆ ಆಗ್ಲಾರ್ದಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಅದೇ ರೀತಿಯೇ ಜಗಜೀವನ್ ರಾಮ್ ಅವರು ಅವ್ರಿಗೆ ಯಾವುದೇ ಡಿಪಾರ್ಟ್ಮೆಂಟ್ ಕೊಡಬೇಕು ಅಂದರೆ ಸರ್ಕಾರದಾಗ ಏನು ಮಾಡ್ತಿದ್ರು, ಯಾವ ಡಿಪಾರ್ಟ್ಮೆಂಟ್ನಲ್ಲಿ ಯಾವ ಅಭಿವೃದ್ಧಿ ಕೆಲಸಗಳು ಕುಂಠಿತ ಆಗ್ಯಾವೋ, ಅಲ್ಲಿ ಭಾಳ ಎಸೆನ್ಷಿಯಲ್ ಆದರೂ ಅಭಿವೃದ್ಧಿ ಮಾಡಬೇಕಾದದ್ದು, ಅಲ್ಲಿ ಸಮಸ್ಯೆಗಳನ್ನು ಅವೆಲ್ಲ ನಿವಾರಣೆ ಮಾಡಬೇಕು ಅನ್ನೋಂಥದ್ದು ಸಮಸ್ಯೆ ಉದ್ಭವ ಆದಾಗ ಆ ಖಾತೆ ಜಗಜೀವನ್ ರಾಮ್ ಅವ್ರಿಗೆ ಕೊಡ್ತಾಯಿದ್ರು. ಅಲ್ಲಿ ಜಗಜೀವನ್ ರಾಮ್ ಅವರು ತಮ್ಮ ಧೈರ್ಯ ಶೌರ್ಯ ಅದರಲ್ಲಿಂದ ತಮ್ಮ ವಿಚಾರ ಶಕ್ತಿ ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅನ್ನೋಂಥ ತರ್ಕಿನಲ್ಲಿ ಅವರು ತಮ್ಮ ಕೆಲಸ ಮಾಡೋದ್ರಿಂದ ಅವ್ರು ಯಾವ ಯಾವ ಕ್ಷೇತ್ರಕ್ಕೆ ಹೋದರೂ ಆಯಾ ಕ್ಷೇತ್ರದ ಸಮೃದ್ಧವಾದಂಥ ಅಭಿವೃದ್ಧಿ ಮಾಡಿ ತೋರಿಸಿದಂಥ ವ್ಯಕ್ತಿ ಅಂದರೆ ಬಾಬು ಜಗಜೀವನ್ ರಾಮ್ ಅಂತ ಹೇಳ್ಬೋದು. ಏಕೆಂದರೆ ಅವರಲ್ಲಿ ಇಷ್ಟು ಇದು ಇತ್ತು, ಕೆಲಸ ಮಾಡೋ ಕ್ವಾಲಿಟಿ, ವಿಚಾರ ಮಾಡೋದು, ಮುಂದಾಲೋಚನೆ, ಇವೆಲ್ಲ ಇಟ್ಕೊಂಡು ಕೆಲಸ ಮಾಡೋದ್ರಿಂದ ಅವ್ರು ಭಾಳಷ್ಟು ಅಭಿವೃದ್ಧಿ ಸಾಧಿಸ್ಲಿಕ್ಕೆ ಸಾಧ್ಯ ಆಯಿತು. ಆಗಿನ ಸಮಯದಾಗ ಯಾವ್ಯಾವ ಖಾತೆ ನಿರ್ವಹಣೆ ಮಾಡಿದ್ರು ಆಯಾ ಖಾತೆದಾಗ ಅವ್ರು ಅಭಿವೃದ್ಧಿ ಸಾಧಿಸಿ ತೋರಿದ್ರು. ಮುಂದೆ ರೈಲ್ವೆಗೆ ಮತ್ತು ಆಗ್ತಾರೆ ಮಂತ್ರಿಗಳು. ರೈಲ್ವೆ ಮಂತ್ರಿ ಆದಾಗ ನಮ್ಮಲ್ಲಿ ಗಂಗಾ ನದಿ ಮೇಲೆ ಪೂಲ್ ಇರೋಲ್ಲ, ಯಮುನಾ ನದಿ ಮೇಲೆ ಪೂಲ್ ಇರೋಲ್ಲ. ಆವಾಗ ಆ ಎರಡನೇ ಮಹಾಯುದ್ಧ ನಡೆದಿರ್ತದೆ, ಪಟ್ರಿಗಳು ಅವು ಇವೆಲ್ಲ ಕೆಡವಿ ಬಿಟ್ಟಿರ್ತಾರೆ, ಕಿತ್ತು ಹಾರೋಡ್ದಿರ್ತಾರೆ.
ಇವ್ರಿಗೆ ಅಲ್ಲಿ ಅದಕ್ಕೂ ಆ ಖಾತೆ ಕೊಡ್ತಾರೆ. ಕೊಟ್ಟ ಮೇಲೆ ಇವರು ಅಲ್ಲಿ ಹೋಗಿ ಅಲ್ಲಿ ಕೂಡ ಸಾಕಷ್ಟು ಅಭಿವೃದ್ಧಿ ಮಾಡಿ ಅಲ್ಲಿ ಗಂಗಾ ನದಿ ಮೇಲೆ ಒಂದು ದೊಡ್ಡ ಪೂ ಪೂಲ್ ಕಟ್ಟಿಸ್ತಾರೆ, ಮತ್ತೊಂದು ಯಮುನಾ ನದಿ ಮೇಲೆ ಒಂದು ಪೂಲ್ ಕಟ್ಟಿಸ್ತಾರೆ ಅವ್ರ ಟೈಮ್ನಾಗ ಇವರು. ಹಂಗಾಗಿ ಅವರು ಆಮೇಲೆ ರೈಲ್ವೇದೆಲ್ಲ ವ್ಯವಸ್ಥೆ ಮಾಡ್ತಾರೆ. ಮತ್ತು ನಮ್ಮಲ್ಲಿ ರೈಲ್ವೆ ಗಾಡಿಗಳದಾಗ ಡಬ್ಬೆ ಓಪನ್ ಬೋಗಿಗಳು ಇರ್ತಿವು. ಓಪನ್ ಇದ್ರೊಳಗೆ ಏನದಲ್ಲ ಗಾಡಿ ಮಾಲ್ ಬರ್ತಿದ್ವು. ಆ ಮಾಲ್ ಓಪನ್ ಬರೋದ್ರಿಂದ ಮಳೆ ಗಿಳಿ ಬಂದು ಅವೆಲ್ಲ ತೊಯ್ದು ಪೂರ ಖರಾಬ್ ಆಗ್ತಾಯಿದ್ವು. ಅದಕ್ಕೆ ಅವು ಮುಂದೆ ಪೂರ್ತಿ ಕವರ್ ಇದ್ದದ್ದು ಅಂಥ ಡಬ್ಬಿಗಳು ತಯಾರು ಮಾಡ್ಲಿಕ್ಕೆ ಇವ್ರು ಇಂತಜಾಮ್ ಮಾಡ್ತಾರೆ ಜಗಜೀವನ್ ರಾಮ್ ಅವರು, ಅವ್ರು ಮಂತ್ರಿ ಆದಮೇಲೆ. ಆಮೇಲೆ ಚಿತ್ತರಂಜನ್ ಏನು ಕತ್ ಕಾರ್ಖಾನೆ ಇತ್ತು ರೈಲ್ವೆದು, ಅಲ್ಲಿ ಯಾವ ನಟ್ಬೋಲ್ಟ್ ಕೂಡ ಸಿಗ್ತಿದ್ದಿಲ್ಲ. ಹೊರಗಿಂದ ಸಾಮಾನು ತರಿಸ್ಕೊಂಡು ಇವ್ರ ಬಳಿ ಗಾಡಿಗೆ ಸಂಬಂಧಪಟ್ಟಂಥ ಸಾಮಾನುಗಳು ಉಪಯೋಗ ಮಾಡ್ತಿದ್ರು ರೈಲ್ವೆಗೆ. ಆ ಫ್ಯಾಕ್ಟ್ರಿ ಮತ್ತೆ ರೀಓಪನ್ ಮಾಡಿಸ್ತಾರೆ. ರೀಓಪನ್ ಮಾಡಿಸಿ ಮತ್ತು ಅಲ್ಲಿ ಆ ಬೇಕಾದಂಥ ಸಂಬಂಧಪಟ್ಟಂಥ ಮಟೀರಿಯಲ್ಸು, ಅದಕ್ಕೆ ಬೇಕಾದಂಥ ಏನು ಎಕ್ವಿಪ್ಮೆಂಟ್ಸು ಅವೆಲ್ಲ ರೆಡಿ ಮಾಡ್ಲಿಕ್ಕೆ ತಯಾರಿ ಮಾಡಿ ಅಲ್ಲಿ ಕೂಡ ಸಾಕಷ್ಟು ಅಭಿವೃದ್ಧಿ ಇವರು ಅಲ್ಲಿ ಸಾಧಿಸ್ತಾರೆ. ಆಮೇಲೆ ರಕ್ಷಣಾ ಮಂತ್ರಿಗಳಾದಾಗ ಅಲ್ಲಿ ಏನಾಗ್ತದೆ, ಅವರು ದೇಶದ ರಕ್ಷಣಾ ಮಂತ್ರಿ ಆಗಿದ ತಕ್ಷಣ ಅದಕ್ಕಿಂತ ಮುಂಚಿತವಾಗಿ ಪಾಕಿಸ್ತಾನ ಬಾರ್ ಬಾರ್ ಇಂಡಿಯಾದ ಮೇಲೆ ಏನದಲ್ಲ ಅಟ್ಯಾಕ್ ಮಾಡ್ತಾ ಇರ್ತದೆ, ಸಮಸ್ಯೆಗಳು ಕ್ರಿಯೇಟ್ ಮಾಡ್ತಾ ಇರ್ತದೆ, ನಮ್ಮ ಬಾರ್ಡರ್ ದಾಟಿ ಒಳಗೆ ಬರ್ತಾ ಇರ್ತಾರೆ ಅಲ್ಲಿನ ಮಿಲ್ಟ್ರಿಗಳು, ಸಾಕಷ್ಟು ತೊಂದರೆ ಕೊಡ್ತಾ ಇರ್ತಾರೆ. ಇದೆಲ್ಲ ಗಮನಕ್ಕೆ ಇಟ್ಕೊಂಡು ಇದಕ್ಕೆ ಏನಾದರೂ ಪರಿಹಾರ ಕೊಡಬೇಕು ಅನ್ನೋಂಥ ಕಾರಣಕ್ಕಾಗಿ ಅವಾಗ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಇದ್ದರು. ಅವ್ರ ಸಮಯದಾಗ ಇವ್ರಿಗೆ ಮತ್ತೆ ರಕ್ಷಣಾ ಖಾತೆ ಕೊಡ್ತಾರೆ. ಅಲ್ಲಿ ಇದೆಲ್ಲ ಬದಲಾವಣೆ ಆಗಲಿ ಅನ್ನೋ ಉದ್ದೇಶದಿಂದ ಕೊಡ್ತಾರೆ. ಅದು ತಗೊಂಡಿದ ಮೇಲೆ ಇವರು ಮುಂದೆ ಏನಾಗ್ತದೆ, ಅಲ್ಲಿ ಯಾಹ್ಯಾ ಖಾನ್ ಪ್ರ ಇರ್ತಾರೆ ಪಶ್ ಭಾಗ ಇದರ ಪಾಕಿಸ್ತಾನದಾಗ. ಆವಾಗ ಈಗ ಪೂರ್ವ ಪಾಕಿಸ್ತಾನ ಪಶ್ಚಿಮ ಪಾಕಿಸ್ತಾನ ಅಂತ ಎರಡು ಭಾಗ ಇರ್ತಾವೆ, ಅವು ಎರಡೂ ಕೂಡಿ ಒಂದಿರ್ತದೆ ಅವಾಗ. ಅವಾಗ ಈ ಒಂದು ಸಲ ಎಲೆಕ್ಷನ್ ಆಗ್ತದೆ ಅಲ್ಲಿ. ಜನರಲಾಗಿ ಎಲೆಕ್ಷನ್ ಆದಾಗ ಏನು ಮಾಡ್ತಿದ್ರು ಅಲ್ಲಿ, ಈ ಕಡೆ ಭಾಗದಾಗಿಂದ ಏನು ಈಗಾಗಲೇ ಈಗ ಪಾಕಿಸ್ತಾನ ಅಂತ ಕರ್ಸ್ಕೊಳ್ಳೋಂಥದ್ದು ಅಂತದಲ್ಲ, ಆ ಪಾಕಿಸ್ತಾನದಾಗಿನ ಸೀಟುಗಳು ಹೆಚ್ಚು ಬರ್ತೀವಿ ಎಂ ಪಿಗಳದು. ಆ ಆ ಕಡೆಯಿಂದ ಭಾಗ ಅನ್ನೋಂಥದ್ದು ಏನದಲ್ಲ, ಆ ಭಾಗದಾಗಿನ ಎಂ ಪಿಗಳು ಜರ ಕಡಿಮೆ ಬರ್ತೀವಿ. ಅದಕ್ಕೆ ಅಧಿಕಾರ ಹಂಚಿಕೆದಲ್ಲಿ ಏನು ಇರ್ತಿತ್ತು ಅಂದ್ರೆ ಈ ಮೇನ್ ಪಾಕಿಸ್ತಾನದವ್ರ ಕೈದಾಗೆ ಅಧಿಕಾರ ಹಂಚಿಕೆ ಇರ್ತಿತ್ತು. ಆ ಚುನಾವಣೆದಾಗ ಏನಾಗ್ತದ, ಒಂದು ಸಲ ಬ ಈ ಭಾಗದಾಗಿದ್ದಂಥ ಎಂ ಪಿಗಳು ಹೆಚ್ಚು ಬರ್ತಾರೆ, ಅವ್ರ ಭಾಗದಾಗ ಎಂ ಪಿಗಳು ಕಡಿಮೆ ಬರ್ತಾರೆ. ಕಡಿಮೆ ಬಂದದಕ್ಕಾಗಿ ಅವ್ರು ಏನಂತಾರೆ, ನಿಮ್ಮ ಭಾಗದಾಗ ಕಡಿಮೆ ಅದ, ಈ ಸಾರಿ ಸರ್ಕಾರ ನಮ್ಮ ಪ್ರಧಾನಮಂತ್ರಿ ನಮ್ಮ ಕೈದಾಗ ಕೊಡ್ರಿ, ನಾವು ನಡೆಸ್ತೀವಿ ದೇಶ ಅಂತ ಹೇಳಿ ಇವ್ರು ಕೇಳ್ತಾರೆ. ಆವಾಗ ಅವ್ರು ಒಪ್ಪಲ್ಲ, ಅದಕ್ಕೆ ನಮ್ಮದೇ ಅಧಿಕಾರ ಇರಬೇಕು, ನಾವೇ ಇರ್ತೀವಿ, ಸೀಟ್ ಕಮ್ಮಿ ಬಂದರೂ ನಾವು ನಿಮ್ಮ ಕೈದಾಗ ಕೊಡಲ್ಲ ಅಂತ ಹೇಳ್ತಾರೆ. ಅವಾಗ ಇವರು ದಂಗೆ ಏಳ್ತಾರೆ. ದಂಗೆ ಎದ್ಮೇಲೆ ಅವ್ರು ನಮಗೆ ಪ್ರತ್ಯೇಕ ರಾಷ್ಟ್ರ ಬೇಕು ಅಂತ ಕೇಳೋ ಶುರು ಮಾಡ್ತಾರೆ. ಈಗ ಅದೇ ಕರೆಯೋದು ಬಾಂಗ್ಲಾದೇಶ್, ನಮಗೆ ಪ್ರತ್ಯೇಕ ರಾಷ್ಟ್ರ ಬೇಕಂತ ಅವ್ರು ಹೋರಾಟ ಶುರು ಮಾಡ್ತಾರೆ. ಅಲ್ಲಿ ಹೋರಾಟಕ್ಕೆ ಮುಂಚೂಣಿ ನಾಯಕ ಮುಜಿಬುರ್ ರೆಹಮಾನ್ ಇರ್ತಾರೆ.
ಅಲ್ಲೇನಾಗ್ತದೆ, ಅವರು ಅಲ್ಲಿ ಆ ರೀತಿ ಹೋರಾಟ ಶುರು ಮಾಡಿದ ಮೇಲೆ ದೊಡ್ಡ ಸಮಸ್ಯೆ ಆಗ್ತದೆ. ಅಲ್ಲಿ ಭಾಳಷ್ಟು ಅತ್ಯಾಚಾರಗಳು, ಜುಲ್ಮುಗಳು, ಮಂದಿಗೆ ಜೀವ ಹೊಡೆಯೋದು ಇವೆಲ್ಲ ಶುರು ಆಗೋದ್ರಿಂದ ಇವ್ರು ಬಂದು ಅವ್ರ ಮೇಲೆ ಹಮ್ಲ ಮಾಡ್ತಿರ್ತಾರೆ. ಆವಾಗ ಅಲ್ಲಿಂದ ಕೆಲವು ನಿರಾಶ್ರಿತರುಗಳು ಇಂಡಿಯಾಕ್ಕೆ ಎರಡು ಸ ಲಕ್ಷ ಜನರು ಇಂಡಿಯಾಕ್ಕೆ ಬರ್ತಾರೆ ನಿರಾಶ್ರಿತರು, ಬಂಗ್ಲಾ ಬಿಟ್ಟು ಅಲ್ಲಿಂದ ತಾಪ್ ತಾಳಾರ್ದು ಬಿಟ್ಟು ಇಲ್ಲಿಗೆ ಬರ್ತಾರೆ. ಇಲ್ಲಿಗೆ ಬಂದಮೇಲೆ ಇಲ್ಲಿ ಇಂಡಿಯಾದಾಗ ಏನಾಗ್ತದೆ, ಇಲ್ಲಿ ನಮ್ಮಲ್ಲಿ ಎಂ ಪಿಗಳು ಅವರೆಲ್ಲ ಬರೋದ ಸೇರಿಕೊಂಡು ಇವರಿಗೆಲ್ಲ ಇಲ್ಲಿ ಅವಕಾಶ ರಕ್ಷಣೆ ಕೊಡೋಕೆ ನಮ್ಮಲ್ಲಿ ಅವಕಾಶ ಇಲ್ಲ, ಏನಿಲ್ಲ, ಇವರಿಗೆಲ್ಲ ಊಟ ಹಾಕೋರು ಯಾರು, ಬಟ್ಟೆ ಕೊಡೋರು ಯಾರು, ಆರೋಗ್ಯ ಸಂಭಾಳಿಸೋರು ಯಾರು, ಇದೆಲ್ಲ ಬೇಡ ನಮಗೆ, ಅವ್ರಿಗೆ ಮತ್ತೆ ಹೊರಗೆ ಹಾಕ್ರಿ ಅಂತ ಕೇಳ್ತಾರೆ ಪಾರ್ಲಿಮೆಂಟ್ನಾಗ. ಆವಾಗ ಜಗಜೀವನ್ ರಾಮ್ ಅವರು ಅವರಿಗೆಲ್ಲ ಉತ್ತರ ಕೊಡ್ತಾರೆ, ನೋಡ್ರಿ ಅವರು ನಿರಾಶ್ರಿತರಾಗಿ ನಮ್ಮಲ್ಲಿ ಬಂದಾರ, ಅವರು ಮಾನವರೇ ಅದ, ಮಾನವ್ರ ರಕ್ಷಣೆ ಮಾಡಬೇಕಾದದ್ದು ಮಾನವರ ಕರ್ತವ್ಯ ಅದ, ನಾವು ಇದು ಮಾಡೇ ಮಾಡಬೇಕು, ಅವ್ರಿಗೆ ರಕ್ಷಣೆ ಕೊಡಲೇಬೇಕು ನಾವು ಅಂಥೇಳಿ ಎಲ್ಲ ಎಂ ಪಿಗಳು ಮನವೊಲಿಸಿ ಅವರಿಗೆಲ್ಲ ರಕ್ಷಣೆ ಕೊಟ್ಟು ಅವ್ರಿಗೆ ಬಟ್ಟೆ, ಆರೋಗ್ಯ, ಅವು ಅವು ಆಹಾರ ಇದೆಲ್ಲ ಅವ್ರಿಗೆ ಒದಗಿಸ್ಕೊಟ್ಟು ಅವ್ರು ರಕ್ಷಣೆ ಕೊಡ್ತಾರೆ. ಆವಾಗ ಏನಾಗ್ತದ, ಪಾಕಿಸ್ತಾನಕ್ಕೆ ಅಮೇರಿಕಾದಿಂದ ವಿದ್ಯುತ್ ಸಾಮಗ್ರಿಗಳು ಕೊಡ್ತಾ ಇರ್ತಾರೆ. ಆ ಥರದ ಯುದ್ಧಕ್ಕೆ ಅವ್ರು ಜೋರು ತೊಗೋತಿರ್ತಾರೆ. ಅವ್ರು ಅಮೇರಿಕಾಗೆ ಸ್ವಲ್ಪ ಅದಕ್ಕೆ ಇಂಟ್ರೆಸ್ಟ್ ಇರ್ತದೆ, ಪಾಕಿಸ್ತಾನಕ್ಕೆ ಇಂಡಿಯಾದ ಮೇಲೆ ಒತ್ತಡ ಹಾಕಬೇಕು ಅನ್ನೋಂಥ ಕಲ್ಪನೆಯಲ್ಲಿ ಅವ್ರು ಹತ್ಯಾರ ಸಾಮಾನುಗಳು, ಮಿಲ್ಟ್ರಿ ಸಾಮಾನುಗಳು ಎಲ್ಲ ಕೊಡ್ತಾ ಇರ್ತಾರೆ. ಈ ಜಗಜೀವನ್ ರಾಮ್ ಅವರು ಇದು ಅವು ಕಾಲಕ್ಕೆ ಜಗಳ ಯುದ್ಧ ಡಿಕ್ಲೇರ್ ಮಾಡಿಬಿಡ್ತಾನೆ ಯಾಯಾ ಖಾನ್. ಯುದ್ಧ ಡಿಕ್ಲೇರ್ ಮಾಡಿದ ಮೇಲೆ ಜಗಜೀವನ್ ರಾಮ್ ಅವ್ರು ಏನು ಮಾಡ್ತಾರೆ, ಇದಕ್ಕೆ ತಮ್ಮ ತಯಾರಿ ಇವ್ರು ಮೊದಲೇ ಮಾಡಿರ್ತಾರೆ, ಎಲ್ಲನೇ ವ್ಯವಸ್ಥೆ ಮಾಡಿರ್ತಾರೆ, ಮಿಲ್ಟ್ರಿ ಅವ್ರ ಜೊತೆಗೆಲ್ಲ ಮಾತುಕತೆ ಆಡಿ ಇದಕ್ಕೊಂದು ಪರಿಹಾರ ಕಂಡು ಹಿಡಿಬೇಕಂತ. ಅಷ್ಟೊತ್ತಿಗಾಗಲೇ ಜಗ್ ಮುಜಿಬುರ್ ರೆಹಮಾನ್ ಅವ್ರು ಇಂಡಿಯಾಕ್ಕೆ ಬಂದು ನಮಗೆ ನಿಮ್ಮ ಮಿಲ್ಟ್ರಿ ರಕ್ಷಣೆ ಕೊಡಬೇಕು, ನಮ್ಮ ಸ್ವತಂತ್ರ ರಾಷ್ಟ್ರ ಮಾಡ್ಕೊಳಕ್ಕೆ ನೀವು ಸಹಾಯ ಮಾಡಬೇಕು ಭಾರತದವ್ರು ಅಂತ ಇವ್ರಿಗೆ ಕೇಳಿದಕ್ಕೆ ಇಂದಿರಾ ಗಾಂಧಿ ಅವ್ರಿಗೆ ಕೇಳಿ ಜಗಜೀವನ್ ರಾಮ್ ಅವರು ಅವ್ರಿಗೆ ಒಂದು ನಮ್ಮ ಇಂಡಿಯನ್ ಮಿಲಿಟ್ರಿ ಅಲ್ಲಿ ಕೊಟ್ಟು ಕಳ್ತಾರೆ, ಶಾಂತಿ ಸೇನಾ ಅಂತ ಅದಕ್ಕೆ ಕರಿತಿದ್ರು. ಅವ್ರು ಅಲ್ಲಿ ಹೋಗಿ ಪಾಕಿಸ್ತಾನ ಅಲ್ಲಿನ ಮಂದಿಗೆ ರಕ್ಷಣೆ ಕೊಡ್ತಾರೆ, ಜೊತೆ ಜೊತೆ ಇವ್ರ ಸತಿ ಯುದ್ಧನೂ ಮಾಡ್ತಾರೆ. ಇಲ್ಲಿ ಯುದ್ಧ ನಡೆದ್ರದಾಗ ಸುಮಾರು ಹದಿನಾಲ್ಕು ಕಿಲೋಮೀಟರ್ ಅವರು ಬಾರ್ಡ್ರ್ ದಾಟಿ ಒಳಗೆ ಹೋಗಿ ಜಗಜೀವನ್ ರಾಮ್ ಅವರು ಅಟ್ the time of ಯುದ್ಧದ ಟೈಮಿನಾಗೆ ಅಲ್ಲಿಗೆ ಹೋಗಿ ಹದಿನಾಲ್ಕು ಕಿಲೋಮೀಟ್ರ್ ಒಳಗೆ ಹೋಗಿ ಭಾಷಣ ಮಾಡ್ತಾರೆ ಮಿಲ್ಟ್ರಿದವ್ರಿಗೆ ಸಪೋರ್ಟ್ ಸಲುವಾಗಿ, ಅವ್ರಿಗೆ ಧೈರ್ಯ ಕೊಡೋ ಸಲುವಾಗಿ. ನಮ್ಮ ಮಿಲ್ಟ್ರಿದವ್ರಿಗೆ ಅಷ್ಟೆಲ್ಲ ಸಪೋರ್ಟು ಧೈರ್ಯ ಕೊಟ್ಟ ಮೇಲೆ ಅವ್ರಿಗೆ ಹೆಚ್ಚಿನ ಶಕ್ತಿ ಧೈರ್ಯ ಉಪಯೋಗ ಮಾಡಿ ಆ ಯುದ್ಧದಲ್ಲಿ ಅವರು ಸಕ್ರಿಯವಾಗಿ ಪಾಲ್ಗೊಂಡು ಆ ಯುದ್ಧದಲ್ಲಿ ಸಕ್ಸಸ್ ಆಗ್ತಾರೆ. ಆವಾಗ ಅವರು ಸಾಕಷ್ಟು ನುಕ್ಸಾನ ಆಗ್ತದೆ, ಸಾಕಷ್ಟು ಹತ್ಯಾರುಗಳು ಹೋಗ್ತಾವೆ, ಟ್ಯಾಂಕರ್ಸ್ ಒಡೆದಾಕ್ತಾರೆ, ಭಾಳಷ್ಟು ನುಕ್ಸಾನಾಗಿ ಅವ್ರ ಹತ್ಯಾರು ಗಿತ್ಯಾರೆಲ್ಲ ಇವ್ರು ಕಬ್ಜಾ ಮಾಡ್ತಾರೆ ಭಾಳಷ್ಟು. ಅಲ್ಲಿ ಪಾಕಿಸ್ತಾನಕ್ಕೆ ಭಾಳ ದೊಡ್ಡ ಹಾನಿ ಆಗ್ತದೆ. ಆವಾಗ ಅಮೇರಿಕ ಒಂದು ಥ್ರೆಟ್ನಿಂಗ್ ಕೊಡ್ತಾರೆ, ಏನಂದ್ರೆ ಇನ್ನೊಂದು ಯುದ್ಧ ನೌಕೆ, ಏಳನೇದೊಂದು ಯುದ್ಧ ನೌಕೆ ನಾವು ಪಾಕಿಸ್ತಾನಕ್ಕೆ ಕೊಡ್ತಾ ಇದ್ದೀವಿ ಅಂತೇಳಿ. ಅದು ಹೇಳಿಕೆ ಪತ್ರಿಕಾದಾಗ ಬಂದುಬಿಡ್ತದೆ. ಜಗಜೀವನ್ ರಾಮ್ ಅವರು ಅದು ನೋಡ್ತಾರೆ, ನೋಡಿದ ಮೇಲೆ ಇವರು ಅಮೇರಿಕಾಗೆ ಒಂದು ಇವರು ಕೂಡ ಅದಕ್ಕೆ ಪ್ರತ್ಯು ಪ್ರತ್ಯುತ್ತರ ಕೊಡ್ತಾರೆ. ಏನಪ್ಪ ಅಂದ್ರೆ, ನಿಮ್ಮದು ಒಂದು ವೇಳೆ ಅದು ಸಿಪ್ ಒಂದು ವೇಳೆ ಕೊಟ್ಟು ಕಳಿಸ್ತೀರಿ ಅಂದರೆ ಅದು ನಾವು ಅರಬ್ಬಿ ಸಮುದ್ರದಾಗೆ ಮುಚ್ಚ ಅದಕ್ಕೆ ಮುಳುಗಿಸ್ಬಿಡ್ತೀವಿ ಅಂಥೇಳಿ ಇವರು ಆ ರೀತಿ ಒಂದು ಉತ್ತರ ಕೊಡ್ತಾರೆ ಅಲ್ಲಿ. ಆವಾಗಿನ ಟೈಮ್ನಾಗ ಅಮೇರಿಕಾಕ್ಕೆ ಎದುರು ಬಿದ್ದು ಉತ್ತರ ಕೊಡೋಂಥ ಸಾಮರ್ಥ್ಯ ಯಾವುದೂ ರಾಷ್ಟ್ರದವ್ರದ್ದು ಇದ್ದಿರಲಿಲ್ಲ. ಅಂಥ ಟೈಮ್ನಾಗ ಜಗಜೀವನ್ ರಾಮ್ ಅವ್ರು ಈ ರೀತಿ ಮಾತಾಡಿ ನಿಮ್ಮ ಬೋ ನಿಮ್ಮ ಹಾ ಬೋಟೆ ಮುಳುಗಿಸ್ಬಿಡ್ತೀವಿ ನಾವು ಅಲ್ಲಿ ಅಂತ ಹೇಳಿದ್ರೆ ಅವ್ರು ಅದು ಬೋಟ್ ಕಳ್ಸೋದನ್ನೂ ಇಲ್ಲ. ಆಮೇಲೆ ಕೇವಲ ಹದಿನಾಲ್ಕೇ ದಿನದಾಗ ಅದು ಯುದ್ಧ ಮುಗೀತದ. ಆ ಅದು ಪಾಕಿಸ್ತಾನದ ಮಿಲಿಟ್ರಿ ತೊಂಬತ್ತು ಸಾವಿರ ಮಿಲಿಟ್ರಿ ಇದ್ದವರು ಅಲಾಂಗ್ ವಿತ್ ಅದಕ್ಕೆ ಸಂಬಂಧಪಟ್ಟ ಮುಖಂಡ ಅವರು ಅಷ್ಟು ಮಂದಿ ಕಲಿತು ಇಂಡಿಯಾದ ಮಿಲಿಟ್ರಿಗೆ ಸರೆಂಡರ್ ಆತರು. ಇಲ್ಲಿಗೆ ಅದು ಯುದ್ಧ ಮುಗೀತದ. ಅಲ್ಲಿ ಆ ರೀತಿ ಒಂದು ಪರಾಕ್ರಮಿ ಕೆಲಸ ಮಾಡಿ ತೋರಿಸಿದವರು ಬಾಬು ಜಗಜೀವನ್ ರಾಮ್. ಯಾವ್ಯಾವ ಖಾತೆ ನಿರ್ವಹಣೆ ಮಾಡಿದ್ರು ಆಯಾ ಖಾತೆದಲ್ಲಿ ಅವ್ರು ಈ ರೀತಿಯೇ ಕೆಲಸ ಮಾಡಿದ್ರು. ಯಾವ ಖಾತೆ ಕುಂಠಿತದನೋ, ಯಾವ ಖಾತೆದಲ್ಲಿ ಕಾರ್ಯವೈಖರಿಗಳು ಸರಿ ಇಲ್ಲೋ, ಯಾವ ಖಾತೆ ನಮಗೆ ಭಾಳಷ್ಟು ತೊಂದರೆ ಕೊಡೋದು ಅಂಥ ಖಾತೆಗೆ ತೊಗೊಂಡು ಒಯ್ದು ಇವ್ರಿಗೆ ಹಾಕ್ತಾಯಿದ್ರು. ಆ ಖಾತೆದಾಗ ಅವ್ರು ಹೋಗಿದ ಮೇಲೆ ಆ ಕೆಲಸ ಶುರು ಮಾಡ್ತಿದ್ರು. ಅಗ್ರಿಕಲ್ಚರ್ ಮಿನಿಸ್ಟ್ರ್ ಇದ್ದಾಗೂ ಆ ರೀತಿಯೇ ಆಯಿತು. ಇಲ್ಲಿ ಬಂದ ಮೇಲೆ ಇದು ಆಗಿದ ಮೇಲೆ ಅವರು ಅವ್ರಿಗೆ ಅವಕಾಶಗಳು ಪ್ರಧಾನಮಂತ್ರಿ ಆಗಂಥ ಅವಕಾಶಗಳು ಇದ್ದು, ಆ ಪ್ರಧಾನಮಂತ್ರಿ ಆಗಂಥ ಅವಕಾಶನಾಗ ಅವ್ರಿಗೆ ಎಲ್ಲಿ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಅವಕಾಶಗಳು ಕಾರಣ ಏನಂದರೆ ಅವರು ಪರಿಶಿಷ್ಟ ಜಾತಿಯವರಿದ್ದರು. ಆ ಕಾರಣಕ್ಕಾಗಿ ಅವ್ರಿಗೆ ಪ್ರಧಾನಮಂತ್ರಿ ಆಗೋದಿಲ್ಲ. ಅಲ್ಲೇನಾಗ್ತದೆ, ಅಲ್ಲೊಂದು ಅಲ್ಲೊಂದು ಘಟನೆ ಆಗ್ತದೆ. ಏನಂದರೆ ಎಮರ್ಜೆನ್ಸಿ ಡಿಕ್ಲೇರ್ ಮಾಡ್ತಾರೆ ಇಂದಿರಾ ಗಾಂಧಿಯವರು. ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ರೆ ಒಂದು ವರ್ಷ ಎಮರ್ಜೆನ್ಸಿ ಇರ್ತದೆ. ಆ ಎಮರ್ಜೆನ್ಸಿ ಪೀರಿಯಡ್ ಮುಗಿದ್ಮೇಲೆ ಜಗಜೀವನ್ ರಾಮ್ ಅವ್ರು ಮತ್ತೆ ಹೋಗಿ ಕರೆಸಿ ಇವ್ರಿಗೆ ಕೇಳ್ತಾರೆ ಇನ್ನೊಂದು ವರ್ಷ ಎಮರ್ಜೆನ್ಸಿ ಕಂಟಿನ್ಯೂ ಮಾಡಮ್ಮ ಅಂತ. ಅವಾಗ ಜಗಜೀವನ್ ರಾಮ್ ಅಂತಾರೆ, ಇಲ್ಲ ಮೇಡಮ್ ಈಗೆಲ್ಲ ಪೀಸ್ಫುಲ್ ಆಗ್ಯದ ಇಂಡಿಯಾದಾಗ, ಈಗ ಜಗ ಕರೆಯೋದು ಜರೂರತ್ತಿಲ್ಲ ಅಂತ ಹೇಳಿದಾಗ ಅವು ಹೇಳಿ ಇಮಿಡಿಯೇಟಾಗಿ ಅಲ್ಲಿದೆ ಹೊರಗೆ ಬರ್ತಾರೆ. ಹೊರಗೆ ಬಂದು ಅವರು ಇಮಿಡಿಯೇಟಾಗಿ ರಾಜೀನಾಮೆ ಕೊಡ್ತಾರೆ. ಇವರು ಮತ್ತೆ ನಾನು ಒತ್ತಡಕ್ಕೆ ಇದು ಮಾಡಿಸ್ತಾರೆ, ತಪ್ಪಾಗ್ತದೆ ಅಂತ ಹೇಳಿ ಕಾಂಗ್ರೆಸ್ ಪಕ್ಷಕ್ಕೆ ಮಿನಿಸ್ಟ್ರಿಗೆ ಎಲ್ಲಕ್ಕೆ ರಾಜೀನಾಮೆ ಕೊಟ್ಟು ಹೊರಗೆ ಬರ್ತಾರೆ. ಹೊರಗೆ ಬಂದಮೇಲೆ ಪತ್ರಿಕಾದವ್ರು ಕೇಳ್ತಾರೆ, ಇವ್ರಿಗೆ ಏನು ರೀ ಅಲ್ಲೇ ನೀವು ರಾಜೀನಾಮೆ ಕೊಡಬೇಕು, ಇಲ್ಲಿ ಕೊಡ್ಲತ್ತಿಲ್ಲ ಅಂತ ಕೇಳಿದ್ರೆ, ಇಲ್ಲ ನಾವು ಒಂದು ವೇಳೆ ಅಲ್ಲೇ ಕೊಟ್ಟಿದ್ರೆ ಕೊಡ್ಲಕ್ಕೆ ಒಪ್ಪಿದ್ದೀನಪ್ಪ ಅಂತ ನಾನು ಹಿಡಿದು ಒಳಗೆ ಹಾಕ್ತಿದ್ರು ಅವರು, ಬಿಡ್ತಿದ್ದೇ ಇಲ್ಲ, ಅದು ಎಲ್ಲಿಗೆ ಹೋಗ್ಬಿಡ್ತಿದ್ರು ನಾನು ಇರ್ತಿದ್ದೆಲ್ಲೋ ಗೊತ್ತಿಲ್ಲ. ಅದಕ್ಕೆ ಅವ್ರದ್ದು ಅವಾಗ ಏನೈತೆ ಈ ಕಾರಣ ಏನಂದ್ರೆ, ಇಂದಿರಾ ಗಾಂಧಿ ಅವ್ರದ್ದು ಪವರ್ ಅಷ್ಟು ಜೋರಿತ್ತು, ಅವ್ರು ಯಾವುದಕ್ಕೂ ಹಿಂದೆ ಸರಿತಿದ್ದಿಲ್ಲ. ಏನು ಮಾಡ್ಬೇಕಾದ್ರೆ ಅವ್ರ ಮನಸ್ಸಿನಾಗ ತೊಗೊಂಡ್ರೆ ಅದು ಮಾಡೇ ಬಿಡ್ತಿದ್ರು. ಆ ಒಂದು ಇದು ಜಗಜೀವನ್ ರಾಮ್ಗೆ ಗೊತ್ತಿತ್ತು. ಅದಕ್ಕೆ ಅವ್ರು ಇಮಿಡಿಯೇಟಾಗಿ ಹೊರಗೆ ಬಂದರು. ಬಂದು ಅವರು ಸಿ ಎಫ್ ಡಿ ಅನ್ನೋದು ಒಂದು ಪಾರ್ಟಿ ಕಟ್ತಾರೆ. ಅವಾಗ ಚುನಾವಣೆ ಡಿಕ್ಲೇರ್ ಆಗ್ತದೆ. ಜೈಲ್ನಾಗ ಇದ್ದಿರ್ತಾರೆ ಇವರೆಲ್ಲರೂ ಎಮರ್ಜೆನ್ಸಿದಾಗ. ಯಾರು? ಮೊರಾರ್ಜಿ ಭಾಯ್ ದೇಸಾಯಿ, ಚೌಧರಿ ಚರಣ್ ಸಿಂಗ, ಅವ್ರು ರಾಜನಾರಾಯಣ, ಜಯಪ್ರಕಾಶ್ ನಾರಾಯಣ, ಅಟಲ್ ಬಿಹಾರಿ ವಾಜಪೇಯಿ, ಅದ್ವಾನಿ, ಇವರೆಲ್ಲರೂ ಜೈಲ್ನಾಗ ಇರ್ತಾರೆ. ಪತ್ರಿಕೆ ಕೆಲವು ಪತ್ರಿಕಾ ಸಂಪಾದಕರು ಜೈಲ್ನಾಗ ಇರ್ತಾರೆ. ಅವಾಗ ಇವರೆಲ್ಲರಿಗೆ ಬಿಡುಗಡೆ ಆಗ್ತದೆ. ಅವ್ರು ಹೊರಗೆ ಬಂದಮೇಲೆ ಚುನಾವಣೆ ಡಿಕ್ಲೇರ್ ಆಗಿರ್ತದೆ. ಚುನಾವಣೆ ಡಿಕ್ಲೇರ್ ಆದಮೇಲೆ ಇವರು ಅದ್ರ ಅವ್ರಿಗೆ ಏನಾಗಾರ ಮಾಡಬೇಕಲ್ಲ, ಈ ಪ್ರತೀಕಾರ ತೊಗೋಬೇಕು ಅನ್ನೋಂಥದ್ದು ಜಯಪ್ರಕಾಶ್ ನಾರಾಯಣ ಇವರಿಗೆಲ್ಲರ ತಲೆಯಾಗಿರ್ತದೆ. ಅವಾಗ ಏನು ಮಾಡ್ತಾರೆ ಅವರು, ಎಲ್ಲ ಪಕ್ಷಗಳು ಒಂದೇ ವೇದಿಕೆ ಮೇಲೆ ಬಂದು ಒಂದು ವೇಳೆ ನಾವು ಚುನಾವಣೆ ಮಾಡಿದ್ರೆ ಕಾಂಗ್ರೆಸ್ಸಿಗೆ ಸೋಲಿಸ್ಲಿಕ್ಕೆ ಸಾಧ್ಯ ಅದ ಅಂಥೇಳಿ ಒಂದು ನಿರ್ಣಯ ಮಾಡ್ಕೋತಾರೆ.
ಅದಕ್ಕೆ ಜೆ ಪಿ ಅವರೇ ನಿರ್ಣಯ ತೊಗೋತಾರೆ, ಎಲ್ಲರೂ ಜೆ ಪಿ ಅವರೇ ಅದಕ್ಕೆ ಮುಖಂಡರು ತೊಗೋತಾರೆ. ಹೀಗಾಗಿ ಎಲ್ಲರೂ ಜೆ ಪಿ ಅವರು ಹಿರಿಯರು ಅನ್ನೋ ಕಾರಣಕ್ಕಾಗಿ ಅವ್ರ ಮಾತು ಒಪ್ತಾರೆ. ಎಲ್ಲ ಪಕ್ಷದವರು ಸೇರಿಕೊಂಡು ಆ ಚುನಾವಣೆ ಮಾಡ್ತಾರೆ. ಅವಾಗ ಒಂದು ನಿರ್ಣಯ ತೊಗೋತಾರೆ, ಏನಂದ್ರೆ ಎಲ್ಲಿವರೆಗೂ ಜಗಜೀವನ್ ರಾಮ್ ಕಾಂಗ್ರೆಸ್ನಾಗ ಇರ್ತಾನೋ ಆವಾಗ ಕಾಂಗ್ರೆಸ್ನಾಗ ಇದ್ರೆ ನಾವಿಲ್ಲಿ ಈ ಎಲ್ಲ ಪಾರ್ಟಿಗಳು ಸೇರಿದ್ರು ನಾವು ಗೆದಿಲಿಕ್ಕಾಗಲ್ಲ ಅನ್ನೋ ಗೊತ್ತಾಗಿ ಜಗಜೀವನ್ ರಾಮ್ ಅವ್ರಿಗೆ ಪಕ್ಷದಿಂದ ಕಾಂಗ್ರೆಸ್ಲಿಂದ ಬಿಡಿಸಿ ಇಲ್ಲಿಗೆ ತೊಗೊಂಡು ಇವ್ರು ಒಂದು ಸಿ ಎಫ್ ಡಿ ಅನ್ನೋ ಪಾರ್ಟಿ ಕಟ್ಟಿರ್ತಾರೆ, ಅವ್ರಿಗೆ ಮತ್ತೆ ಈ ಕಡೆ ತೊಗೊಂಡು ಅವ್ರಿಗೆ ಮನವೊಲಿಸಿ ಎಲ್ಲ ಕೂಡಿ ನಾವು ಎಲೆಕ್ಷನ್ ಮಾಡಮಪ್ಪ, ನೀನೇ ಮುಖಂಡರಿರ್ಬೇಕು, ನೀನೇ ಮುಂದಾಳತ್ವ ತೊಗೋಬೇಕು ಅಂತೇಳಿ ಅವ್ರಿಗೆ ಹೇಳಿದ ಮೇಲೆ ಅವ್ರನ್ನ ಒಪ್ತಾರೆ. ಒಪ್ಪಿದ ಮೇಲೆ ಈ ಎಲೆಕ್ಷನ್ ಆಗ್ತದೆ. ಅವಾಗ ಹೈಯೆಸ್ಟ್ ಲೀಡ್ಲೇ ಜಗಜೀವನ್ ರಾಮ್ ಅವ್ರು ಆರಿಸಿನೂ ಬರ್ತಾರೆ. ಆಮೇಲೆ ಎಲ್ಲ ಪಾರ್ಟಿಗಳು ಆರಿಸಿ ಬರ್ತಾವೆ. ಅವಾಗ ಇಂದಿರಾ ಗಾಂಧಿಯವ್ರನ್ನೂ ಸೋಲ್ತಾರೆ, ಅವರು ಎಲ್ಲ ಸೀಟುಗಳನ್ನು ಕಡಿಮೆ ಬರ್ತಾವೆ ಕಾಂಗ್ರೆಸ್ದು ಭಾಳಷ್ಟು. ಆವಾಗ ಏನಾಗ್ತದೆ, ಪಾರ್ಲಿಮೆಂಟ್ರಿ ಬೋರ್ಡ್ ಮೀಟಿಂಗ್ ಶುರು ಆಗ್ತದೆ ಪ್ರಧಾನಮಂತ್ರಿ ನೇಮಕಾತಿ ಮಾಡೋ ಸಲುವಾಗಿ. ಅಲ್ಲಿ ಜಗಜೀವನ್ ರಾಮ್ ಅವ್ರಿಗೆ ಹೆಚ್ಚು ಕಮ್ಮಿ ಎಂ ಪಿಗಳು ಸಪೋರ್ಟ್ ಇರ್ತದೆ ಭಾಳಷ್ಟು. ಎಲ್ಲ ಎಂ ಪಿಗಳು ಜಗಜೀವನ್ ರಾಮ್ ಪ್ರಧಾನಮಂತ್ರಿ ಆದರೆ ದೇಶ ಅಭಿವೃದ್ಧಿ ಆಗ್ತದೆ, ಯಾಕಂದ್ರೆ ಭಾಳಷ್ಟು ಅನುಭವನ, ಸಾಕಷ್ಟು ವಿಚಾರವಂತನ, ಶಾಣೆನ, ಮುಂದಾಲೋಚನೆ ಇಟ್ಕೊಂಡು ಕೆಲಸ ಮಾಡ್ತಾನೆ, ಇದರಿಂದ ದೇಶದ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಅದ, ಇವನಿಗೆ ಪ್ರಧಾನಮಂತ್ರಿ ಮಾಡ್ಬೇಕನ್ನೋ ನಿರ್ಣಯ ಬಹುತೇಕ ಆ ಹೆಚ್ಚು ಕಮ್ಮಿ ಎಂ ಪಿಗಳು ಅಂದರೆ ಮೆಜಾರಿಟಿಗೆ ಬೇಕಾದಷ್ಟು ಎಂ ಪಿಗಳೆಲ್ಲ ತಯಾರಾಗಿರ್ತಾರೆ. ಇದನ್ನೇ ಇವರಿಗೆ ಗೊತ್ತಾಗ್ತದೆ. ಯಾರಿಗೆ? ಜಯಪ್ರಕಾಶ್ ನಾರಾಯಣಗ, ಮೊರಾರ್ಜಿ ದೇಸಾಯಿಗೆ, ಕೃಪ್ಲಾನಿಗೆ, ಚರಣ್ ಸಿಂಗ್ಗೆ ಇವ್ರಿಗೆ ಗೊತ್ತಾಗ್ತದೆ. ಅಲ್ಲಿ ಮೂರು ಕ್ಯಾಂಡಿಡೇಟ್ ನಿಂದಿರ್ತಾರೆ, ಆಸ್ಪಿರೆಂಟ್ಸ್ ಮೂರು ಇರ್ತಾರೆ. ಯಾರು? ಮೊರಾರ್ಜಿ ದೇಸಾಯಿ, ಚೌಧರಿ ಚರಣ್ ಸಿಂಗ್, ಬಾಬು ಜಗಜೀವನ್ ರಾಮ್ ಪ್ರಧಾನಮಂತ್ರಿ ಸಲುವಾಗಿ. ಅವಾಗ ಏನಾಗ್ತದೆ ಅಲ್ಲಿ ಅವರು ಎಲ್ಲರಿಗೆ ತಲೆಯಾಗ ಬರ್ತದಕ್ಕೆ ಯಾವ ಎಂ ಪಿಸ್ ಒಂದೇಳಿ ವೋಟಿಂಗ್ ಮಾಡಿದೆವಪ್ಪ ಅಂತಂದ್ರೆ ಜಗಜೀವನ್ ರಾಮ್ ಆರಿಸಿ ಬರೋದು ಗ್ಯಾರಂಟಿ, ಪ್ರಧಾನಮಂತ್ರಿ ಆಗ್ತಾನೆ. ಇವು ಪರಿಶಿಷ್ಟ ಜಾತಿಯವರಿಗೆ ನಾವು ಪ್ರಧಾನಮಂತ್ರಿ ಕೊಟ್ಟರೆ ಏನು ಉಳಿತದೆ ಇದು ತಗು, ಯಾವ ಕಾರಣಕ್ಕೂ ಇದು ಆಗಬಾರ್ದು ಅಂತ ಚೌಧರಿ ಚರಣ್ ಸಿಂಗ್ ಹಠ ಹಿಡಿತಾನೆ. ಹಠ ಹಿಡಿದಾಗ ಆಮೇಲೆ ಎಂಟೈರ್ ಜಗ ಜಗಜೀವನ್ ರಾಮನ್ ಲೈಫ್ನಾಗ ಸಾಕಷ್ಟು ಇವರಿಗೆ ಎದುರು ಬಿದ್ದವ ಅಂದ್ರೆ ಚೌಧರಿ ಚರಣ್ ಸಿಂಗ್ನೇ. ಭಾಳಷ್ಟು ಇವ್ರಿಗೆ ತೊಂದರೆ ಕೊಡ್ತಾರೆ ಅವರು ಇವರೊಳಗೆ ಪೂರ ರಾಜಕೀಯ ಜೀವನದಲ್ಲಿ. ಅಲ್ಲಿ ಮುಂದೇನಾಗ್ತದೆ ಇವರಿಗೆ, ಕೃಪ್ಲಾನಿಗೆ ಅವ್ರಿಗೆ ಹೇಳಿ ಕಡೆಗೆ ಒಂದು ನಿರ್ಣಯ ತೊಗೊಂಡಿರ್ತಾರೆ. ಏನಂದ್ರೆ ನೋಡಿರಿ, ವೋಟಿಂಗ್ ಗೀಟಿಂಗ್ ಮಾಡೋದು ಬೇಡ, ಜೆ ಪಿ ಅವ್ರು ಹಿರಿಯರ ಎಲ್ಲರೂ ಅವ್ರ ನೇತೃತ್ವದಾಗ ನಾವು ಚುನಾವಣೆ ಮಾಡೀವಿ, ಅವರಿಗೆ ನಾವು ಅಧಿಕಾರ ಕೊಡೋಮ, ಅವ್ರು ಯಾರಿಗೆ ಚಾಯ್ಸ್ ಮಾಡ್ತಾರೆ ಅವರಿಗೆ ಪ್ರಧಾನಮಂತ್ರಿ ಮಾಡೋಮ ಅನ್ನೋ ನಿರ್ಣಯ ತೊಗೊಂಡು ಆ ರೀತಿ ಡಿಕ್ಲೇರ್ ಮಾಡ್ತಾರೆ. ಜಗಜೀವನ್ ರಾಮ್ ಅವರು ಗೊತ್ತಿರ್ತಾರೆ, ಇವರು ಮೂರು ಮಂದಿ ಗೊತ್ತಿರ್ತಾರೆ, ಚೌಧರಿ ಚರಣ್ ಸಿಂಗ್ನು ಒಂದು ಕ್ಯಾಂಡಿಡೇಟ್ ಇರ್ತಾರೆ. ಅವಾಗ ಅವ್ರು ಅವ್ರು ಚೌಧರಿ ಚರಣ್ ಸಿಂಗ್ ಹೇಳ್ತಾರೆ, ಓಟು ಹೊಡೆದ್ರಂದ್ರೆ ಬಹುತೇಕ ಮತ್ತೆ ನಮ್ಗೆ ತೊಂದರೆ ಆಗ್ತದೆ, ಆ ಓಟು ಹೊಡೆಯೋದು ಬೇಡ, ಚೌಧರಿ ಅವ್ರಿಗೆ ಏನಾದ್ರು ವಿಡ್ರಾ ಮಾಡಿಸ್ತಾರೆ, ಎರಡೇ ಉಳಿಬೇಕಂದ್ರೆ. ಆವಾಗ ಅವನು ವಿಡ್ರಾ ಮಾಡ್ಕೋತಾರೆ. ಅವಾಗ ಇವ್ರು ಡಿಕ್ಲೇರ್ ಮಾಡ್ತಾರೆ ಏನಂದ್ರೆ, ಅವು ಕೃಪ್ಲಾನಿ ಅವ್ರು ನಿಂತು ವೇದಿಕೆ ಮೇಲೆ ನಿಂತು ಹೇಳ್ಬಿಡ್ತಾರೆ, ನೋಡಿ ಮ ಜಯಪ್ರಕಾಶ್ ನಾರಾಯಣ ಅವರು ನಿರ್ಣಯನೇ ಮಾಡ್ಯಾರ, ಮೊರಾರ್ಜಿ ಭಾಯ್ ದೇಸಾಯಿ ಪ್ರಧಾನಮಂತ್ರಿ ಮಾಡ್ಬೇಕಂತ.
ಆಯ್ತು, ಅವ್ರಿಗೆ ಪ್ರಧಾನಮಂತ್ರಿ ಆಗ್ತದೆ. ಆದಗಳಿಗೆ ಪಾರ್ಲಿಮೆಂಟ್ರಿ ಬೋರ್ಡ್ ಮುಗೀತದೆ. ಮುಗಿದಗಳಿಗೆ ಇವರು ಜಗಜೀವನ್ ರಾಮ್ ಅವ್ರ ಸಿಟಿಗೆ ಬಂದು ಮನೆಗೆ ಹೋಗ್ತಾರೆ ಎದ್ದು, ಏನು ಈ ರೀತಿ ಮಾಡಿದ್ರಲ್ಲ, ಧೋಕಾ ಮಾಡಿದ್ರಲ್ಲ ಇವ್ರು ನನಗಂಥೇಳಿ. ವಾಪಸ್ ಪ್ರಧಾನಮಂತ್ರಿ ಆಗಿದ್ಮೇಲೆ ಇವ್ರು ಹೊಸ ಮಂದಿ ಕಲ್ ಜಗಜೀವನ್ ರಾಮ್ ಅವ್ರ ಮನೆಗೆ ಹೋಗ್ತಾರೆ. ಮತ್ತೆ ಹೋಗಿ ಅವ್ರಿಗೆ ಕೇಳ್ತಾರೆ, ಅಲ್ಲಪ್ಪ ಅದು ಏನೇ ಆಗ್ಯದ ಹೋಗ್ಯದ ಅಂತ ಜಯಪ್ರಕಾಶ್ ನಾರಾಯಣ ಅವ್ರು ಹೇಳ್ತಾರೆ. ಅದದ್ದು ಆಗ್ಯದ, ನೀ ನಡಿ, ನೀ ಬೇಕು, ಈ ಸರ್ಕಾರದಾಗ ನೀ ಇರಲೇಬೇಕು, ನಿನ್ನಿಂದ ಇದು ಸರ್ಕಾರ ನಡೀತದೆ, ನಿನಗೆ ಬಿಟ್ಟರೆ ಆಗಲ್ಲ ಅಂಥೇಳಿ ಮತ್ತು ಅವ್ರ ಮನವೊಲಿಸ್ತಾರೆ. ಆವಾಗ ಜಗಜೀವನ್ ರಾಮ್ ಒಂದು ಕಂಡೀಷನ್ ಮಾಡ್ತಾರೆ, ಏನಪ್ಪ ಅಂತಂದ್ರೆ, ಚೌಧರಿ ಚರಣ್ ಸಿಂಗ್ ನೀವು ಡೆಪ್ಟಿ ಪ್ರಧಾನಮಂತ್ರಿ ಮಾಡಲ್ಲ ಅಂದ್ರೆ ನಾನು ಕ್ಯಾಬಿನೆಟ್ನಾಗ ಬರ್ತೀನಿ ಅಂತ ಹೇಳ್ತಾರೆ. ಅದು ಅವ್ರು ಒಪ್ಕೋತಾರೆ. ಒಪ್ಕೊಂಡ್ಮೇಲೆ ಚೌಧರಿ ಚರಣ್ ಸಿಂಗ್ ಅವರು ಕ್ಯಾಬಿನೆಟ್ನಾಗ ಒಂದು ಮಂತ್ರಿ ಕೊಡ್ತಾರೆ ವಿನ ಡೆಪ್ಟಿ ಪ್ರಧಾನಮಂತ್ರಿ ಮಾಡಲ್ಲ. ಮುಂದೆ ಅದಾಗಿದ ಮೇಲೆ ಮೊರಾರ್ಜಿಭಾಯಿ ದೇಸಾಯಿ ಅವರು ಎರಡು ವರ್ಷದ ಸರ್ಕಾರ ನಡೆಸ್ತಾರೆ. ಎರಡು ವರ್ಷನಾಗ ಅದು ಸರ್ಕಾರ ಪತನ ಆಗ್ತದೆ. ಸರ್ಕಾರ ಪತನ ಆಗಿದ ಮೇಲೆ ಮುಂದೆ ಮುಂದಿಂದು ಇನ್ನೂ ಅವಧಿ ಇರ್ತದಲ್ಲ ಐದು ವರ್ಷದ ಪೀರಿಯಡ್ನಾಗ, ಅವಾಗ ಸೆಕೆಂಡ್ ಪೀರಿಯಡ್ ಮತ್ತು ಜಗಜೀವನ್ ರಾಮ್ಗೆ ಅವಕಾಶ ಸಿಗೋಂಥ ಒಂದು ಚಾನ್ಸ್ ಇರ್ತದೆ. ಅಲ್ಲಿ ಕೂಡ ಅವ್ರಿಗೆ ಹಿನ್ನಡೆ ಮಾಡಿಸಿ ಅಲ್ಲಿ ಚೌಧರಿ ಚರಣ್ ಸಿಂಗ್ ಅವ್ರಿಗೆ ಅಧಿಕಾರ ಕೊಡ್ತಾರೆ. ಅವರು ಪ್ರಧಾನಮಂತ್ರಿ ಆಗ್ತಾರೆ. ಬಹುತೇಕ ಪ್ರಧಾನಮಂತ್ರಿಗಳ ಇತಿಹಾಸದಲ್ಲಿನೇ ಕೇವಲ ಒಂದೂ ಸದನ ನಡೆಸಲಾರ್ದಂಗೆ ಪ್ರಧಾನಮಂತ್ರಿಯಾಗಿ ರಿಟರ್ನ್ ಆದವ್ರು ಅಂದ್ರೆ ಬಹುತೇಕ ಚೌಧರಿ ಚರಣ್ ಸಿಂಗ್. ಕೇವಲ ಅವರು ಸ್ವಲ್ಪ ಅವಶ್ಯ ಇದು ಸಮಯ ಇದ್ರು. ಮುಂದೆ ಕೇರ್ ಟೇಕಿಂಗ್ ಗೌರ್ಮೆಂಟ್ ಒಂದು ಸ್ವಲ್ಪ ಅವಧಿ ಕೊಡ್ತಾರೆ, ಒಂದು ಐದು ತಿಂಗಳು ಆರು ತಿಂಗಳು ಮುಂದೆ ಪ್ರಧಾನಮಂತ್ರಿಯಾಗಿ ಉಳಿತಾರೆ ಕೇರ್ ಟೇಕಿಂಗ್ ಗೌರ್ಮೆಂಟ್ನಾಗ. ಆಮೇಲೆ ಅವರು ಕೂಡ ಸೊ ಸರ್ಕಾರಕ್ಕೆ ಬಹುಮತ ಇರಲ್ಲ, ಅವರು ಕೂಡ ಬಿಡ್ತಾರೆ, ರಾಜೀನಾಮೆ ಕೊಡ್ತಾರೆ. ಕೊಟ್ಟು ಹೋಗೋ ಹೊತ್ತಿನಾಗ ಅವ್ರು ಏನು ಹೇಳ್ತಾರೆ ನೋಡ್ರಿ, ಈಗ ಮುಂದೆ ಚುನಾವಣೆಗೆ ಹೋಗೋದೇ ಠೀಕ್ ಅಂತೇಳಿ ರಾಷ್ಟ್ರಪತಿಗೆ ಒಂದು ಲೆಟ್ರ್ ಕೊಟ್ಟಿರ್ತಾರೆ ಅವರು. ಅವಾಗ ಜಗಜೀವನ್ ರಾಮ್ ಅವ್ರು ಹೋಗಿ ಏನು ಮಾಡ್ತಾರೆ, ರಾಷ್ಟ್ರಪತಿಗೆ ಒಂದು ಲೆಟ್ರ್ ಕೊಟ್ಟು ನನ್ನ ಬಳಿ ಮೆಜಾರಿಟಿ ಅದ, ನಾ ತೋರಿಸ್ತೀನಿ, ನಾ ಪ್ರಧಾನಮಂತ್ರಿ ಆಗ್ತೀನಿ, ನನ್ನ ಬಳಿ ಮೆಜಾರಿಟಿ ಅದ ಅಂತ ಹೇಳ್ತಾರೆ. ಆ ಲೆಟ್ರ್ ಕೊಟ್ಟ ಮೇಲೆ ಅಲ್ಲಿ ಹೋಗ್ತಾರೆ. ಜಗಜೀವನ್ ರಾಮ್ ಅವ್ರಿಗೆ ಇನ್ನೂ ಒಂದು ನಾಲ್ಕು ಐದು ಸೀಟ್ ಕಡಿಮೆ ಬಿದ್ದಿರ್ತವೆ. ಇಲ್ಲಿ ಆಂಧ್ರದಾಗ ರೆಡ್ಡಿ ಇರ್ತಾರೆ ಮುಖ್ಯಮಂತ್ರಿ, ಅವರು ಸೀಟ್ಗಳು ಇರ್ತಾವೆ ಕೆಲವು. ಅವರಿಗೆ ಈ ಯಾರು ನಮ್ಮ ಇವನಿಗೆ ಸುಬ್ರಹ್ಮಣ್ಯ ಸ್ವಾಮಿಗೆ ಒಂದು ಲೆಟ್ರ್ ಕೊಟ್ಟು ಅಲ್ಲಿ ಕಳಿಸ್ತಾರೆ, ನಮ್ಗೆ ಅವ್ರು ಎಂ ಪಿಗಳು ಸಪೋರ್ಟ್ ಮಾಡ್ತೀನಿ ಅಂತ ಒಂದು ಲೆಟ್ರ್ ಕೊಡು ಅಂತೇಳಿ. ಇವ್ರು ತೊಗೊಂಡೋಗಿ ಅವ್ರಿಗೆ ಕೊಡ್ತಾರೆ ಲೆಟ್ರ್. ಕೊಟ್ಟ ಮೇಲೆ ಅವರು ಕೂಡ ಸಪೋರ್ಟ್ ಮಾಡೋಕೆ ಒಪ್ಪಿ ಒಂದು ಲೆಟ್ರ್ ಕೊಡ್ತಾರೆ. ಅದು ಗೊತ್ತಾಗ್ಬಿಡ್ತದೆ ಇಲ್ಲಿ ದಿಲ್ಲಿದಾಗ, ಅರೆ ಅವ್ರು ಚೌಧರಿ ಇವ್ರಿಗೆ ಸಪೋರ್ಟ್ ಮಾಡ್ತಾರೆ ಜಗಜೀವನ್ ರಾಮ್ ಅವ್ರಿಗೆ ಅಂತ ಗೊತ್ತಾದ ತಕ್ಷಣ ಇವ್ರು ಏನು ಮಾಡ್ತಾರೆ, ರಾಷ್ಟ್ರಪತಿಯವ್ರು ಇಮಿಡಿಯೇಟಾಗಿ ಚುನಾವಣೆ ಡಿಕ್ಲೇರ್ ಮಾಡಿಬಿಡ್ತಾರೆ, ಸರ್ಕಾರ ಬರ್ಖಾಸ್ತು ಮಾಡ್ತಾರೆ. ಅಲ್ಲಿ ಕೂಡ ಜಗಜೀವನ್ ರಾಮ್ ಅವ್ರುಗಳಿಗೆ ಅವಕಾಶ ಸಿಗಲ್ಲ ಪ್ರಧಾನಮಂತ್ರಿ. ಯಾಕಂದರೆ ಮೆಜಾರಿಟಿ ಇದ್ದು ಎಲ್ಲ ಇದ್ದರೂ ಕೂಡ ಅವ್ರಿಗೆ ಅವಕಾಶ ಕೊಡಲ್ಲ. ಇದು ಈ ದೇಶದಾಗಿದ್ದಂಥ ಜಾತಿ ವ್ಯವಸ್ಥೆ ಪರಿಶಿಷ್ಟರ ಜೊತೆಗೆ ಯಾವ ರೀತಿ ನಡ್ಕೊಂಡ್ರು ಅನ್ನೋದಕ್ಕೊಂದು ದೊಡ್ಡ ನಿದರ್ಶನ ಅದು. ಇಂಥದ್ದು ಈ ದೇಶದಾಗ ನಡೀತಾ ಅದ. ಅದಕ್ಕೆ ನಮ್ಮ ಜನರಿಗೆ ನಾವು ಇಷ್ಟೇ ಹೇಳೋದು, ನೀವೆಲ್ಲ ಸಂಘಟಿತಾಗಿ ಒಕ್ಕಟ್ಟಾಗಿ ಒಂದು ಇವೆಲ್ಲ ತಿಳ್ಕೊಂಡು ಮುಂದಾಲೋಚನೆ ಇಟ್ಕೊಂಡು ಸರ್ಕಾರದಲ್ಲಿ ಪಾತ್ರ ನಿರ್ವಹಣೆ ಮಾಡೋಕೆ ನೀವು ತಯಾರಾಗಬೇಕು, ಶಕ್ತಿಯುತವಾಗಿ ಪ್ರದರ್ಶನ ಮಾಡಬೇಕು, ನಿಮ್ಮ ಅಧಿಕಾರ ನಿಮ್ಮ ಹಕ್ಕಿಗಾಗಿ ನೀವು ಹೋರಾಟಕ್ಕೆ ಇಳಿಬೇಕು. ಅದರ ಮೂಲಕ ನೀವು ನಿಮ್ಮ ಅಧಿಕಾರ ಸಾಧಿಸ್ಲಿಕ್ಕೆ ಸಾಧ್ಯ ಅದಾವಿಲ್ಲ. ಇಲ್ಲಿ ಯಾರೂ ಕೇಳಲ್ಲ. ಈ ದೇಶದಾಗ ಇಂತಿಂಥ ಘಟನೆಗಳಾಗಿ ಹೋಗ್ಯಾವ. ಅದಕ್ಕೆ ಎಲ್ಲರಿಗೆ ನಾವು ವೀಕ್ಷಕರಿಗೆ ಹೇಳೋದೇನೆಂದರೆ, ನೀವು ದೇಶದ ಅಭಿವೃದ್ಧಿಯಲ್ಲಿ ಸಕ್ರಿಯವಾಗಿ ದುಡಿಬೇಕು. ಜಗಜೀವನರಾಮ್ ಮಾರ್ಗದರ್ಶನದಲ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮಾರ್ಗದರ್ಶನದಲ್ಲಿ ನೀವು ಮುಂದಾಲೋಚನೆ ಇಟ್ಕೊಂಡು ಒಂದು ವೇಳೆ ದುಡ್ದೋದಾದರೆ ಬಹುತೇಕ ನೀವು ಮುಂದಿನ ದಿನದಾಗ ಒಂದು ಅವಕಾಶಗಳು ಪಡಿಬೋದು, ಉನ್ನತ ಸ್ಥಾನಕ್ಕೆ ಏರ್ಬೋದು ಅನ್ನೋಂಥ ಆಸೆ ನಮ್ಮದಾಗಿದೆ. ನಾವು ಈ ಲೆಕ್ಕದಾಗ ಇವತ್ತು ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟದಕ್ಕಾಗಿ ತಮ್ಮೆಲ್ಲರಿಗೂ ಮಾತಾಡಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜಯ ಹಿಂದ್.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟು ಹೊತ್ತು ಡಾಕ್ಟರ್ ಜಿ ಗೋಪಾಲರಾವ್ ಅವರು ಡಾಕ್ಟರ್ ಬಾಬು ಜಗಜೀವನ್ ರಾವ್ ಅವ್ರ ಬಗ್ಗೆ ತುಂಬ ವಿವರವಾಗಿ, ಅವ್ರ ಜೀವನದ ಬಗ್ಗೆ, ಅವ್ರ ಜೀವನದಲ್ಲಿ ನಡೆದಿರುವ ಘಟನೆಗಳ ಬಗ್ಗೆ ತುಂಬ ವಿವರವಾಗಿ ನಮಗೆ ತಿಳಿಸ್ಕೊಟ್ರು.
ಜಿ ಗೋಪಾಲ್,
ಇಲ್ಲಿವರೆಗೂ ಅವರು ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಂಡಿದ್ದಕ್ಕೆ S S V T V ಕಡೆಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ನಮಸ್ಕಾರ.
ಹೀಗೆ ನೋಡ್ತಾ ಇರಿ S S V T V, ಇದು ವಿಶ್ವಾಸದ ಉಸಿರು.